ಇದು ಬೆಳ್ಳಿ ಪಲ್ಲಕ್ಕಿ ದಿನ ಏನ್ ಮಾಡ್ತಾರೆ, ಇದರಲ್ಲಿ ಕೆಂಡ ಎಲ್ಲ ಹಾಕಿ ಓದು ನೋಡೋಣ.
ಓದ್ರಿ ನೋಡೋಣ.
ಇಲ್ಲಿ ಬೆಳ್ಳಿ ಪಲ್ಲಕ್ಕಿ ಹೊರಬೇಕಾದ್ರೆ ಸ್ವಲ್ಪ ಬಲಯುತವಾಗಿ ಶಕ್ತಿಯುತವಾದ ಜನಾಂಗ ಬೇಕಿತ್ತು. ಅದಕ್ಕೆ ಕುರುಬರು ಜನಾಂಗದಲ್ಲಿ ದೊಡ್ಡಟ್ಟಿ ಅಂತ ಕರೀತಾರೆ ಈಗಲೂ. ಅವ್ರೇನು ಮಾಡ್ತಾರೆ, ಪ್ರಥಮವಾಗಿ ಈ ಪ್ರಥಮ ಏಕಾದಶಿ ದಿನ ಉತ್ಸವ ಮಾಡಬೇಕಾದಾಗ ಬೆಳ್ಳಿ ಪಲ್ಲಕ್ಕಿನ ಅವರೇ ಹೊರ್ತಾ ಇದ್ದಿದ್ದು. ಯಾಕೆಂದ್ರೆ ಅದು ತುಂಬ ತೂಕವಾಗಿರುತ್ತೆ, ಲೈಟ್ ವೆಯ್ಟ್ ಅಲ್ಲ. ಅದನ್ನು ಮಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿ ಪ್ರಥಮವಾಗಿ ಅವ್ರಿಗೆ ಅವಕಾಶ, ಇವತ್ತು ಅವ್ರಿಗೆ ಅವಕಾಶ, ಅವರು ಫಸ್ಟ್ ಮಾಡ್ಕೊಂಡು ಬರ್ತಾರೆ. ಅದಾದಮೇಲೆ ಬೇರೆ ಎಲ್ಲ ಜನಾಂಗದವರು ಈ ಪಲ್ಲಕ್ಕಿನ ಓದ್ಕೊಂಡು ಹೋಗ್ತಾರೆ. ಮುಖ್ಯವಾಗಿ ಮಾಡ್ತಾ ಇದ್ದವರು.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ದಿನದ ನಮ್ಮ ಕಂಟೆಂಟು ಹಳೆಯೂರು ಆಂಜನೇಯ ಸ್ವಾಮಿ ಜಾತ್ರೆ ಮತ್ತು ದೇವಸ್ಥಾನ. ಹಳೆಯೂರು ಆಂಜನೇಯ ಸ್ವಾಮಿ ದೇವಸ್ಥಾನ 8ನೇ ಶತಮಾನದಲ್ಲಿ ಚೋಳ ರಾಜರು ಕಟ್ಟಿಸ್ತಾರೆ. ಅವರ ಆಳ್ವಿಕೆ ನಂತರ ಪಾಳೆಗಾರರು ಚಿಕ್ಕನಾಯಕನಹಳ್ಳಿಯನ್ನು ಆಳ್ಬೇಕಾದ್ರೆ ಹಳೆಯೂರು ಆಂಜನೇಯ ಸ್ವಾಮಿ ದೇವಸ್ಥಾನನ ಅಭಿವೃದ್ಧಿಪಡಿಸ್ತಾ ಬರ್ತಾರೆ. ಪಾಳೆಗಾರ ಆಡಳಿತವನ್ನು ಕೊನೆಗೊಂಡು 1892ನೇ ಇಸ್ವಿಲಿ ಇಲ್ಲಿನ ನಾಗರಿಕರೆಲ್ಲ ಸೇರ್ಕೊಂಡು ನಮ್ಮೂರಲ್ಲಿ ಒಂದು ಜಾತ್ರೆ ಪ್ರಾರಂಭ ಮಾಡೋಣ ಅಂತ ತೀರ್ಮಾನ ಮಾಡ್ತಾರೆ. ಅಂದರೆ 130 ವರ್ಷಗಳ ಹಿಂದೆ ಹಳೆಯೂರು ಆಂಜನೇಯ ಸ್ವಾಮಿ ಜಾತ್ರೆ ಈಗೇನು ನೀವೆಲ್ಲ ನೋಡ್ತಾ ಇದ್ದೀರ ರಥೋತ್ಸವ, ಅದು ಪ್ರಾರಂಭ ಆಗುತ್ತೆ. ಆ ರಥೋತ್ಸವ ಮುಂಚೆ ಹೇಗೆ ನಡೀತಾ ಇತ್ತು, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇತ್ತು, ಅದಕ್ಕೆ ಯಾರ್ಯಾರು ಭಾಗವಹಿಸ್ತಾ ಇದ್ರು, ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳ್ಸಕ್ ಹೋಗ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ವಿಷಯಗಳಿಂದ ನಾನು ನಿಮಗೆ ಯಾವಾಗಲೂ ಬರ್ತಲೇ ಇರ್ತೀನಿ.
ಚಿಕ್ಕನಾಯಕನಹಳ್ಳಿ ಹಳೆಯೂರು ಆಂಜನೇಯ ಸ್ವಾಮಿ ದೇವಾಲಯವು ದ್ರಾವಿಡ ಶೈಲಿಯಲ್ಲಿದೆ. ಈ ಊರಿಗೆ ಹಿಂದಿನ ಹೆಸರು ಹಳೆಯೂರು. ಆಗ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಈ ಊರಿತ್ತು. ಈ ಹಳೆಯೂರಿನಲ್ಲಿ ಚಿಕ್ಕನಾಯಕ ಎಂಬ ಪಾಳೆಗಾರ ಉತ್ತಮವಾಗಿ ಆಡಳಿತ ನಡೆಸಿದ ಹಿನ್ನೆಲೆಯಲ್ಲಿ ಈ ಊರು ಚಿಕ್ಕನಾಯಕನಹಳ್ಳಿ ಎಂದು ಪ್ರಸಿದ್ಧವಾಯಿತು. ಈ ದೇವಾಲಯದ ಗರ್ಭಗುಡಿಯಲ್ಲಿರುವ ಆಂಜನೇಯ ಸ್ವಾಮಿ ದೇವರ ಪ್ರತಿಮೆ 7 ಅಡಿ ಎತ್ತರವಿದೆ. ಈ ವಿಗ್ರಹ ಪೂರ್ವಾಭಿಮುಖವಾಗಿದ್ದು, ಈ ವಿಗ್ರಹವನ್ನು ಕೂಲಂಕುಷವಾಗಿ ಗಮನಿಸಿದರೆ ಸಣ್ಣ ಸಣ್ಣ ವಾನರರ ಚಿತ್ರ ಹಾಗೂ ಸ್ವಾಮಿ ವಿಗ್ರಹದ ಬಾಯಿಂದ ಹೊರಬಂದಿರುವ ಒಂದು ಕೋರೆ ಹಲ್ಲು, ಬಲಕೆನ್ನೆಯಲ್ಲಿ ಸುಂದರವಾದ ಹೂವಿನ ರೀತಿಯಲ್ಲಿ ಕೆತ್ತನೆ ಇದೆ. ಈ ವಿಗ್ರಹದ ಸ್ಥಾಪಕರು ಶಂಕರಾಚಾರ್ಯರು ಎಂದು ಹೇಳಲಾಗುತ್ತದೆ.
ಸರ್, ಈ ಜಾತ್ರೆ ಇದೆಯಲ್ಲ ಹಳೆಯೂರು ಆಂಜನೇಯ ಸ್ವಾಮಿ ಜಾತ್ರೆ, ಯಾವ ವರ್ಷ ಪ್ರಾರಂಭ ಆಯ್ತು, ಯಾವ ಶತಮಾನದಲ್ಲಿ? ಶತಮಾನ
ಮೊದಲು ಈ ದೇವಸ್ಥಾನ ಸ್ಥಾಪನೆ ಆದಮೇಲೆ ಪೂರ್ವದಲ್ಲಿ ಇದು ಸುಮ್ಮನೆ ಒಂದು ದೇವಸ್ಥಾನ, ದೇವ್ರ ಪೂಜೆ ಅಷ್ಟೇ ನಡೀತಾ ಇತ್ತು. ಆಮೇಲೆ ಈ ದೇವಸ್ಥಾನಕ್ಕೆ ಮೂಲವಾಗಿ ಜಾತ್ರೆ ಮಾಡಬೇಕು ಅಂತಂದ್ಬಿಟ್ಟು ಪ್ರಪ್ರಥಮವಾಗಿ ನಮ್ಮಲ್ಲಿ ಎಲೆಕ್ಟ್ ಆದಂಥ ಒಬ್ಬರು MLA ಇದ್ದರು, CH ಲಿಂಗದೇವರು ಅಂತ. ಅವರ ತಾತ ಲಿಂಗೇಗೌಡ ಅಂತ ಇದ್ದರು, ಅವರೊಬ್ಬರು. ಆಮೇಲೆ ಹಳ್ಳಿಕಾರ ಜನಾಂಗದಲ್ಲಿ ಒಬ್ಬ ವ್ಯಕ್ತಿ ಇದ್ದರು, ಗುರುಲಿಂಗಪ್ಪ ಅಂತಂದ್ಬಿಟ್ಟು. ಇವರಿಬ್ಬರು ತುಂಬ ಧಾರ್ಮಿಕವಾದ ವ್ಯಕ್ತಿಗಳು. ಅವರೆಲ್ಲ ಸೇರಿ ಈ ಊರಲ್ಲಿ 4 ರಥಬೀದಿಗಳಿದ್ದಾವೆ.
ಅದರಿಂದ ಇಲ್ಲಿ ಒಂದು ಜಾತ್ರೆ ಮಾಡಬೇಕು ಅಂತ ತೀರ್ಮಾನ ಮಾಡಿ 1892ರಲ್ಲಿ ಅದನ್ನು ಒಂದು ರೆಸಲ್ಯೂಷನನ್ನು ಮಾಡಿ, ಆ ರೆಸಲ್ಯೂಷನ್ ಪುಸ್ತಕನೂ ಇದೆ ಇಲ್ಲಿ, ಬರೆದುಬಿಟ್ಟು ಈ ರಥೋತ್ಸವ ಜಾತ್ರೆನ ಮಾಡಬೇಕು ಅಂತ ಮಾಡಿದಾಗ ಹೇಗೆ ಮಾಡಬೇಕು ಅಂತಂದು ಪ್ಲ್ಯಾನ್ ಮಾಡಿ ಅವಾಗ ಒಂದು ಮರದ ಒಂದು ಪಲ್ಲಕ್ಕಿ ಇತ್ತು, ಜೊತೆಗೆ ಒಂದು ಸಣ್ಣದು ಮರದ ತೇರನ್ನು ಮಾಡಿಬಿಟ್ಟು ಅದನ್ನು ರಥೋತ್ಸವನ ಪ್ರಾರಂಭ ಮಾಡಿದ್ರು. ಪ್ರಥಮ ಏಕಾದಶಿ ದಿನ ಬೆಳ್ಳಿ ಪಲ್ಲಕ್ಕಿ ಇರಲಿಲ್ಲ, ಅವಾಗ ಮರದ ಪಲ್ಲಕ್ಕಿನಲ್ಲಿ ರಥೋತ್ಸವ ನಡೀತಾ ಇತ್ತು, ಅದು ಉತ್ಸವ ನಡೀತಾ ಇತ್ತು. ಅದ್ರ ಜೊತೆಗೆ ಈ ಇರುವಂಥ ಒಂದು ಮರದ ಚಿಕ್ಕ ತೇರಿನಲ್ಲಿ ರಥೋತ್ಸವ ಮಾಡ್ತಾ ಇತ್ತು. 1893ರಲ್ಲಿ ಜಾತ್ರೆ ಮಾಡಬೇಕು ಅಂತ ಪ್ರಾರಂಭ ಮಾಡಿಕೊಂಡೇ ಬಂದರು. ಅದು ಸುಮಾರು ಒಂದು 20-25 ವರ್ಷ ನಡೆದೋಯ್ತು. 1921ರಲ್ಲಿ ಒಂದು ದೊಡ್ಡ ರಥ ಯಾಕೆ ಮಾಡಬಾರ್ದು, ಕೆಲವು ಕಡೆ ಎಲ್ಲ ದೊಡ್ಡ ದೊಡ್ಡ ರಥೋತ್ಸವ ನಡೀತಾ ಇರುತ್ತೆ, ಅದೇ ಥರ ನಾವು ಯಾಕೆ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದಾಗ ಆ ಗುರ್ಲಿಂಗಪ್ಪ ಅನ್ನೋ ಒಬ್ಬ ಧಾರ್ಮಿಕ ವ್ಯಕ್ತಿ ಏನು ಮಾಡಿದ್ರು, ಅವರು ಅದಕ್ಕೋಸ್ಕರ ಮರ ಹುಡುಕೋದಕ್ಕೆ ಶುರು ಮಾಡಿದ್ರು. ಸಾಮಾನ್ಯವಾಗಿ ಯಾವುದೇ ಒಂದು ಈ ಥರ ದೊಡ್ಡ ದೊಡ್ಡ ರಥಗಳನ್ನ ಮಾಡಿದಾಗ ಬಿಂಗೆ ಮರ ಅಂತ ಹೇಳ್ತಾರೆ ಅಥವಾ ಬಿಲ್ವಾರದ ಮರ ಅಂತ ಹೇಳ್ತಾರೆ. ಆ ಮರದ ಒಂದು ಸ್ಪೆಷಾಲಿಟಿ ಏನಂದರೆ ಯಾವುದೇ ಥರದಲ್ಲೂ ಹುಳು ಬೀಳೋದಿಲ್ಲ, ಗೆದಲು ಹತ್ತೋದಿಲ್ಲ, ಅದು ಹಾಳಾಗೋದಿಲ್ಲ, ನೂರಾರು ವರ್ಷ ಮರ ಹಾಗೆ ಇರುತ್ತೆ. ಅವ್ರೇನು ಮಾಡಿದ್ರು, ಅದನ್ನು ಮರಗಳನ್ನ ಹುಡುಕೊಂಡು ಹೋದಾಗ ಕಾತ್ರಿಕೆಯಾಳ ಹತ್ರ ಒಬ್ಬ ವ್ಯಕ್ತಿ ಅವರ ಜಮೀನಲ್ಲಿ ಒಂದು ಮರ ಇತ್ತು. ಒಬ್ಬ ಅಜ್ಜಿ ಅವರು, ಸುಮಾರು ಒಂದು 80 ವರ್ಷದ ಅಜ್ಜಿ, ಅವ್ರು ನಮ್ಮಲ್ಲಿ ಒಂದು ಮರ ಇದೆ, ಬೇಕಾದ್ರೆ ಅದನ್ನು ಬಳಸ್ಕೊಳ್ಳಿ ಅಂತವರು ಪುಕ್ಕಟೆಯಾಗ ಮರವನ್ನು ಕೊಟ್ಟರು. ಆ ಮರದ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಸಂಪೂರ್ಣವಾಗಿ ಕಪ್ಪು ಮರ ಅದು. ಈ ರೋಸ್ ವುಡ್ಡಲ್ಲಿ ಏನಾಗುತ್ತೆ, ಒಳಗಡೆ ಲೈನ್ಗಳು ಬರ್ತವೆ, ಈ ಮರದಲ್ಲಿ ಅದು ಬರೋದಿಲ್ಲ. ಆ ಥರದ ಮರ ಕೊಟ್ಟಾಗ ಒಂದೇ ಮರದಲ್ಲಿ ಕೆತ್ತದಂಥ ಅದು ಇದು ರಥ. ಆ ರಥವನ್ನು ಬಳಸ್ಕೊಂಡು ಏನು ಮಾಡಿದ್ರು, 1922ರಲ್ಲಿ ರಥೋತ್ಸವ ಮೊದಲನೇ ದಿನ ಅದೇ ವರ್ಷ ಬೆಳ್ಳಿ ಪಲ್ಲಕ್ಕಿಯನ್ನು ಮಾಡಿದ್ರು. ಆ ಬೆಳ್ಳಿ ಪಲ್ಲಕ್ಕಿನೂ CH ಲಿಂಗದೇವರು ಇದಾರಲ್ಲ, ಅದು 22ರಲ್ಲಿ, ಎರಡನ್ನೂ ಆವಾಗಲೇ ಆಗಿದ್ದು.
ಯಾವ ವರ್ಷ ಸರ್ ಬೆಳ್ಳಿ ಪಲ್ಲಕ್ಕಿ?
ಅವ್ರೇನು ಮಾಡಿದ್ರು, ಅವ್ರ ತಂದೆ ಹೆಸರಿನಲ್ಲಿ ಹನುಮಂತೇಗೌಡ ಅಂತ ಅವ್ರ ತಂದೆ ಪಟೇಲರಾಗಿದ್ದರು, ಅವ್ರ ಹೆಸರಲ್ಲಿ ಅವರೇನೆ ಬೆಳ್ಳಿ ಪಲ್ಲಕ್ಕಿ ಮಾಡಿಸ್ಕೊಟ್ರು. ಪ್ರಥಮ ಏಕಾದಶಿ ದಿನ ಬೆಳ್ಳಿ ಪಲ್ಲಕ್ಕಿ ಉತ್ಸವ ನಡೀತಾ ಇತ್ತು, ದ್ವಾದಶಿ ದಿನ ಈ ರಥೋತ್ಸವ ನಡೆಯೋದು. ಈ ರಥ 4 ರಥ ಬೀದಿದಲ್ಲೂ ಬರ್ತಾ ಇತ್ತು. ಈ ದೊಡ್ಡ ರಥ ಮೊದಲನೇ ದಿನ ಈ ರಥ ಇಲ್ಲಿಂದ ಹೊರಟಿದ್ದು ಬ್ರಾಹ್ಮಣರ ಬೀದಿನಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ, ಅದನ್ನು ಬ್ರಹ್ಮಪುರಿ ಆಂಜನೇಯ ಅಂತ ಹೇಳ್ತಾರೆ, ಅಲ್ಲಿ ನಿಲ್ಲಿಸ್ತಾ ಇದ್ರು. ಎರಡನೇ ದಿನ ರಥ ಹಾಗೆ ಮುಂದುವರೆದು ಈ ದೇವಾಂಗದವ್ರ ಬೀದಿನಲ್ಲಿ, ಕಾಳಮ್ಮಗುಡಿ ರಸ್ತೆ, ಪೇಟೆ ಬೀದಿ, ಜೊತೆಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ರಸ್ತೆ, ಈ 4 ರಸ್ತೆಯಲ್ಲಿ ಬಂದ್ಬಿಟ್ಟು ಅಲ್ಲಿ ಸ್ಥಾಪನೆ ಆಗ್ತಾ ಇತ್ತು. ಕಾಲಾನಂತರದಲ್ಲಿ ಏನಾಯಿತು, ಜನಸಂಖ್ಯೆ ಜಾಸ್ತಿ ಆಯಿತು. ಆವಾಗ ವಿದ್ಯುತ್ ಶಕ್ತಿ ಇರಲೇ ಇಲ್ಲ. 1951ರಲ್ಲಿ ವಿದ್ಯುತ್ತನ್ನು ಊರಿಗೆಲ್ಲ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದ ಮೇಲೆ ಹಾಗೆ ಏನು ಮಾಡಿದ್ರು, 1951ರಲ್ಲಿ ಎಲ್ಲ ಕಡೆ ಲೈಟ್ಗಳನ್ನ ಕೊಟ್ಕೊಂಡ್ಬಂದರು, ದೀಪದ ಕಂಬಗಳು ಬಂದವು. ಇಲ್ಲಿ 2 ರಸ್ತೆಗಳು ಮಾತ್ರ ದೊಡ್ಡದಾಗಿದ್ವು, ಇನ್ನೆಲ್ಲ ರಸ್ತೆ ಚಿಕ್ಕದಾಗಿತ್ತು. ಆದರೂ ಆ ವರ್ಷ ರಥೋತ್ಸವ ಮಾಡಬೇಕು ಅಂತ ಮಾಡಿದ್ರು. ಎರಡನೇ ದಿನ ಮಾಡ್ಕೊಂಡ್ಬಂದಾಗ ಕಾಳಮ್ಮನ ಗುಡಿ ದೇವಸ್ಥಾನದ ಮೂಲೆಯಲ್ಲಿ ಬಂದಾಗ ರಥದ ಚಕ್ರ ಚರಂಡಿ ಒಳಗೆ ಕೊಟ್ಟೋಯ್ತು.
ಜೊತೆಗೆ ಆ ರಥ ಹೋಗಿ ಒಂದು ಲೈಟ್ ಕಂಬಕ್ಕೆ ಅಂಟ್ಕೊಂತು. ಅವಾಗ ಏನು ಮಾಡಿದ್ರು, ಈ ಥರದ್ದು ಅನಾಹುತಗಳಾಗತ್ತೆ ಬೇಡ ಅಂತಂದೇಳಿ ಆ ವರ್ಷ ಹೇಗೋ ರಥೋತ್ಸವ ಮುಗಿಸಿದ್ರು. ಮಾರನೇ ವರ್ಷ 1923ರಲ್ಲಿ ಒಂದೇ ಒಂದು ಬೀದಿ ಒಳಗೆ ರಥೋತ್ಸವ ನಡೀತಾ ಇದೆ. ಇವತ್ತು ಅದೇ ಬೀದಿ ಒಳಗೆ ನಡೀತಾ ಇದೆ.
ಹಳ್ಳಿಪೇಟೆ.
ಈ ದೇವಸ್ಥಾನದಿಂದ ಹೊರಟಿದ್ದು ಈ ರಥ ತೇರ್ ಬೀದಿ ಅಂತ ಅಂದ್ಬಿಟ್ಟು, ಆ ತೇರ್ ಬೀದಿಯಿಂದ ಮುಂಚೆ ಹೋದ್ರೆ ಹಳೆಪೇಟೆ, ಹಳೆಪೇಟೆಯಿಂದ ಮುಂದೆ ಹೋದ್ರೆ ಅಲ್ಲಿ ಇರೋದು ನೆಹರು ಸರ್ಕಲ್, ಆ ಜಾಗದಲ್ಲಿ ಅವತ್ತು ನಿಂತ್ಕೊಳ್ಳುತ್ತೆ ರಥ.
ಅಂದ್ರೆ 100 ವರ್ಷ ಆಯ್ತು ಕರೆಕ್ಟಾಗಿ. 1923 ಅಂತಂದ್ರೆ ಈಗ 2023.
ಅಲ್ಲ, ಅದು ರಥೋತ್ಸವ ಪ್ರಾರಂಭ ಮಾಡಿ ಇದು ಒಂದೇ ರಸ್ತೆಯಲ್ಲಿ ನಡೀತಾ ಇದ್ದಿದ್ದು 1952ರಲ್ಲಿ.
ಅಂದ್ರೆ 70 ವರ್ಷದ.
70 ವರ್ಷದ ಹಿಂದೆ 52ರಲ್ಲಿ ನಡೀತಾ ಇದ್ದಿದ್ದು ಅಲ್ಲೋಗಿ ನಿಂತ್ಕೊಳುತ್ತೆ. ಮಾರನೇ ದಿನ ರಥ ಅಲ್ಲಿಂದ ಹಾಗೆ ವಾಪಸ್ ಬರುತ್ತೆ. ಆಮೇಲೆ ಅವತ್ತು ಸಂಜೆನೇ ಮತ್ತೊಮ್ಮೆ ಬೆಳ್ಳಿ ಪಲ್ಲಕ್ಕಿನಲ್ಲಿ ಉತ್ಸವ ಇದೇ ರೀತಿ 4 ಬೀದಿನಲ್ಲಿ ಬಂದು ಅಲ್ಲಿಗೆ ರಥೋತ್ಸವ ಸಂಪೂರ್ಣ ಮುಗೀತು. ಅದಾದ್ಮೇಲೂ ಒಂದು 3 ದಿನ ರಥೋತ್ಸವ, ಇದು ಸಣ್ಣ ಪುಟ್ಟ ಉತ್ಸವಗಳು ನಡೀತಾ ಇರುತ್ತೆ. ಅದಾದ್ಮೇಲೆ ಈ ಪ್ರಥಮ ಏಕಾದಶಿ ಜಾತ್ರೆ ಸಂಪೂರ್ಣವಾಗಿ ಮುಗಿದು ಹೋಗುತ್ತೆ.
ಸರ್, ಇನ್ನೊಂದು, ಒಂದೊಂದು ಜನಾಂಗರು ಒಂದೊಂದು ಅದು ಅದ್ರ ಬಗ್ಗೆ
ಹೇಳಿ. ಹೇಳ್ತೀನಿ. ಇಲ್ಲಿ ಬೆಳ್ಳಿ ಪಲ್ಲಕ್ಕಿ ಹೊರಬೇಕಾದ್ರೆ ಸ್ವಲ್ಪ ಬಲಯುತವಾಗಿ ಶಕ್ತಿಯುತವಾದ ಜನಾಂಗ ಬೇಕಿತ್ತು. ಅದಕ್ಕೆ ಕುರುಬರು ಜನಾಂಗದಲ್ಲಿ ದೊಡ್ಡಟ್ಟಿ ಅಂತ ಕರೀತಾರೆ ಈಗಲೂ. ಅವ್ರೇನು ಮಾಡ್ತಾರೆ, ಪ್ರಥಮವಾಗಿ ಈ ಪ್ರಥಮ ಏಕಾದಶಿ ದಿನ ಉತ್ಸವ ಮಾಡಬೇಕಾದಾಗ ಬೆಳ್ಳಿ ಪಲ್ಲಕ್ಕಿನ ಅವರೇ ಹೊರ್ತಾ ಇದ್ದಿದ್ದು. ಯಾಕೆಂದ್ರೆ ಅದು ತುಂಬ ತೂಕವಾಗಿರುತ್ತೆ, ಲೈಟ್ ವೆಯ್ಟ್ ಅಲ್ಲ, ಅದನ್ನು ಮಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿ ಪ್ರಥಮವಾಗಿ ಅವ್ರಿಗೆ ಅವಕಾಶ, ಇವತ್ತು ಅವ್ರಿಗೆ ಅವಕಾಶ, ಅವರು ಫಸ್ಟ್ ಮಾಡ್ಕೊಂಡು ಬರ್ತಾರೆ. ಅದಾದಮೇಲೆ ಬೇರೆ ಎಲ್ಲ ಜನಾಂಗದವರು ಈ ಪಲ್ಲಕ್ಕಿನ ಹೊತ್ಕೊಂಡು ಹೋಗ್ತಾರೆ.
ದೊಡ್ಡಟ್ಟಿ,
ಮುಖ್ಯವಾಗಿ ಮಾಡ್ತಾ ಇದ್ದವರು ದೊಡ್ಡಟ್ಟಿಯವರು ಅಂತ ಹೇಳೋರು ಅಲ್ಲ, ಒಟ್ಟು ಅವರೇ ಮುಖ್ಯವಾಗಿ ಮಾಡ್ತಾ ಇದ್ರು.
ಮಂಕೆ ಇಟ್ಟಿ ಮೂರು ಅಟ್ಟೆ.
3 ಹಟ್ಟಿನವ್ರು ಬರೋರು, ಬಲವಾಗಿರೋರು 4 ಬೀದಿನಲ್ಲಿ ಅವರೇ ಪಲ್ಲಕ್ಕಿನ ಹೊರ್ತಾ ಇದ್ದಿದ್ದು. ಈಗೇನಾಗಿದೆ, ಎಲ್ಲ ಜನಾಂಗದವರು ಸ್ವಲ್ಪ ಸ್ವಲ್ಪ ದೂರ ರಥ ಇದನ್ನ ಪಲ್ಲಕ್ಕಿ ಹೊತ್ಕೊಂಡು ಹೋಗ್ತಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್ವಧರ್ಮ ಸಮಾನ
ಮೊದಲು ಹಂಗಲ್ಲ, 4 ಬೀದಿ ಅವರೊಬ್ಬರೇ ಹೊರ್ತಾ ಇದ್ದಿದ್ದು.
ಬಲವಾಗಿದ್ರು ಅಂತ.
ಬಲವಾಗಿದ್ರು, ಶಕ್ತಿಯುತವಾಗಿದ್ರು. ಆಮೇಲೆ ಪಲ್ಲಕ್ಕಿ ಹೊರೋಕ್ಕೆ ಶಕ್ತಿ ಬೇಕು, ಜೊತೆಗೆ ತುಂಬ ತೂಕವಾಗಿದೆ ಅದು. ವಿಗ್ರಹವೆಲ್ಲ ಸೇರಿಸಿದ್ರೆ ಅದೇ ಹೆಚ್ಚು ಕಮ್ಮಿ ಒಂದು 2-3 ಕ್ವಿಂಟಾಲ್ ತೂಕ ಬಂದ್ಬಿಡುತ್ತೆ.
ಹೌದೌದು, ಗೊತ್ತಿದೆ ನಾನು. ಬರುತ್ತೆ ಬರುತ್ತೆ.
ಅದನ್ನು ಹೊರಬೇಕು ಅಂದಾಗ ಶಕ್ತಿ ಬೇಕಾಗಿದೆ ಮಾಡೋರು.
ಶಕ್ತಿ ಬೇಕು.
ಆಮೇಲೆ ಕೆಂಚರಾಯಿನ ಸೇವೆ ಮಾಡೋದಕ್ಕೋಸ್ಕರ ಅದನ್ನು ಸಹ 1922ರಲ್ಲೇ ಪ್ರಾರಂಭ ಆಯಿತು. ಈ ದಾಸಪ್ಪ ಜನಾಂಗದವರೆಲ್ಲ ಸೇರಿಕೊಂಡು ಕೆಂಚರಾಯಿನ ಸೇವೆ ಮಾಡ್ತೀವಿ ಅಂತಂದ್ಬಿಟ್ಟು 3 ಬರ್ತಾವವು ಬಂದು ಅದನ್ನು ಅವಾಗಲಿಂದಲೇ ಪ್ರಾರಂಭ ಆಯಿತು. ಅವತ್ತಿಂದ ಇವತ್ತಿನವರೆಗೂ ಅದು ನಡ್ಕೊಂಡು ಹೋಗ್ತಾನೆ ಈಗ. ಓಕೆ, ಇಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಈ ಕೊಠಡಿ ಮೂಲವಾಗಿ ಯಾವುದೋ ಒಂದು ದೇವಸ್ಥಾನ ಅಥವಾ ಯಾವುದೋ ಒಂದು ವಿಗ್ರಹ ಇತ್ತು ಅಂತ ಅಂದ್ಕೊಂಡಿದ್ವಿ. ಯಾತಕ್ಕೆ ಅಂದರೆ ನಾನು ನಿಂತಿರೋ ಹತ್ರ ಎಡಗಡೆನಲ್ಲಿ ಹೊರಗಡೆನಲ್ಲಿ ಅಭಿಷೇಕ ಮಾಡಿದಂಥ ನೀರು ಹೊರಗಡೆ ಬರೋಕ್ಕೆ ಒಂದು ಪುಟ್ಟ ದೋಣಿ ಮಾಡಿದ್ವಿ. ಕಾಲಾನಂತರದಲ್ಲಿ ಇದೆಲ್ಲ ಶಿಥಿಲ ಆಗಿರಬೇಕು, ಹಾಗಾಗಿ ಇಲ್ಲಿ ಯಾವ ವಿಗ್ರಹ ಇಲ್ಲ. ಆದರೆ ಇಲ್ಲಿ ಇವಾಗ ಪೂಜಾ ಸಾಮಗ್ರಿಗಳು, ದೇವಸ್ಥಾನಕ್ಕೆ ಬೇಕಾದಂಥ ವಸ್ತುಗಳನ್ನ ಇಲ್ಲಿ ಸ್ಟೋರ್ ಮಾಡೋದಕ್ಕೋಸ್ಕರ ಇದು ಸಣ್ಣದ ಒಂದು ಸ್ಟೋರ್ ರೂಮನ್ನು ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಮರದ ಪೆಟ್ಟಿಗೆ ಕಾಣಿಸ್ತಾ ಇದೆ, ಕೆಲವು ವಾದ್ಯಗಳು ಕಾಣಿಸ್ತಾ ಇದಾವೆ, ಇಲ್ಲೆಲ್ಲ ವಾದ್ಯಗಳಿದಾವೆ.
ವಾದ್ಯಗಳಿದೆ ಸರ್.
ಇದು ಜಾಸ್ತಿ ಬೆಳ್ಳಿ ಪಲ್ಲಕ್ಕಿ ಗಿಣಿ ಇದು ಉದ್ಗಡ್ಡಿ
ನೋಡಿ, ಇದು ಬೆಳ್ಳಿ ಪಲ್ಲಕ್ಕಿ ದಿನ ಏನ್ ಮಾಡ್ತಾರೆ, ಇದರಲ್ಲಿ ಕೆಂಡ ಎಲ್ಲ ಹಾಕ್ಬಿಟ್ಟು ಊದ್ಗಡ್ಡಿ ಹಾಕಿ ಸಣ್ಣದಾಗಿ ಹೊಗೆ ಬರುತ್ತೆ, ದೇವರಿಗೆ ಒಂದು ಫ್ರಾಗ್ರೆನ್ಸ್ ಕೊಡೋದಕ್ಕೋಸ್ಕರ ಮಾಡಿದ ಧೂಪ.
ಧೂಪ ಸೇವೆ ಮಾಡಿ, ಧೂಪ ಸೇವೆ ಮಾಡ್ತೀವಿ.
ಇದನ್ನ ಅವತ್ತು 4 ಬೀದಿನಲ್ಲೂ ಇದನ್ನ ಹಿಡ್ಕೊಂಡೇ ಬರ್ತಾರೆ ದೇವ್ರಿಗೋಸ್ಕರ.
ಅದು ಬಾನ್ಕಿ, ಅದು ಬಾನ್ಕಿ.
ಅದು ಬಾನ್ಕಿ, ಅದು ಅದನ್ನ ಜೋರಾಗಿ ಓದಿದಾಗ ಒಂಥರ
ಅದು ಯಾಕೆ ನಾಲ್ಕು ಅವತ್ತು ಇಟ್ಕೊಂಡ್ಬಿಡ್ತಾರೆ ಸರ್? ಅದು ಸಂಪ್ರದಾಯ ಹಂಗೆ ಬರ್ತಾ ಇದೆ.
ಅಲ್ಲ, ಅವತ್ತು ಒಂದು ದಿನ ಸಂಪ್ರದಾಯ ದೇವರಿಗೆ ಒಂದು ಇದನ್ನ. ಆಮೇಲೆ ಇದನ್ನು ಓದೋದು ಏನ್ ಶಬ್ದ ಬರುತ್ತೆ ಅಂತ ನೋಡಿ, ಸಿಂಹದ ತರ ಶಬ್ದ ಬರುತ್ತೆ.
ಓದ್ತೀರಣ್ಣ?
ಓದಕ್ ಬರೋದ ನಮಗೆ
ಕೊಡಿದೆ, ಅದೊಂದ್ಸಲ ನಾನು ಟ್ರೈ ಮಾಡಿದ್ದೆ, ಮರ್ತೋಗ್ಬಿಟ್ಟಿದೆ, ಸಿಗಾಕೊಂಡಿದೆ.
ಆಗಲ್ಲ, ಬೇಡ ಬಿಡ್ತೀವಿ.
ಇವನ್ನ ಅವತ್ತು ಮಾತ್ರನೇ ಬಳಸೋದಿಲ್ಲ, ಯಾವತ್ತು ಬಳಸ್ತಿರ್ಲಿಲ್ಲ.
ತಟ್ಟೆ ತೆಗಿ.
ಓದ್ರಿ ನೋಡೋಣ.
ಓದು ನೋಡ, ಅದೇ ತರ ಶಬ್ದ ಬರುತ್ತೆ.
ಜಾತ್ರೆ ದಿವಸ ಮಾತ್ರ ಬಳಸೋದು.
ಹೌದು, ಇದನ್ನ ಆಂಜನೇಯರ ರಥೋತ್ಸವದ ಸಮಯದಲ್ಲಿ ಬಳಸ್ತಾ ಇದ್ದಂತ ವಾದ್ಯ ಇದು
ಹ್ಮ್ ಹ್ಮ್ ಹ್ಮ್
ಆಯ್ತನಪ್ಪ.
ಅಷ್ಟೆ. ಇದು ಹಳೆಯೂರು ಆಂಜನೇಯ ಸ್ವಾಮಿ ರಥ. ಆಷಾಢ ಮಾಸದಲ್ಲಿ ನಡೆಯುವಂಥ ರಥೋತ್ಸವ. ಈ ತೇರನ್ನ ಸ್ಥಾಪನೆ ಮಾಡಿ ಅದನ್ನ ಕೆತ್ತನೆ ಎಲ್ಲ ಮಾಡಿ ಇಂದಿಗೆ 102 ವರ್ಷಗಳಾಗಿದೆ. ಅದಕ್ಕೆ ಮುಂಚೆ ಈ ರೀತಿ ರಥೋತ್ಸವಕ್ಕೆ ತೇರು ಇರಲೇ ಇಲ್ಲ. ಒಂದು ಸಣ್ಣ ತೇರನ್ನು ಬಳಸ್ಕೊಂಡು ಅವ್ರು ಮಾಡ್ತಾ ಇದ್ರು. ಈ ತೇರನ್ನ ಮಾಡೋದಕ್ಕೆ ಮುಖ್ಯ ಕಾರಣಕರ್ತರು ಒಬ್ಬರು ಗುರುಲಿಂಗಪ್ಪ ಅನ್ನೋ ಒಬ್ಬ ವ್ಯಕ್ತಿ. ಅವರು ಧಾರ್ಮಿಕ ವ್ಯಕ್ತಿ. ಅವರು ಇದಕ್ಕೋಸ್ಕರ ಒಂದು ಸ್ಪೆಷಲ್ ಮರ ಬೇಕು ಅಂತಂದು ಹುಡ್ಕೊಂಡು ಹೋದಾಗ ಕೊನೆಗೆ ಅವರಿಗೆ ತೀರ್ಥಪುರದ ಹತ್ರ ಒಂದು ಸಣ್ಣ ಹಳ್ಳಿನಲ್ಲಿ ಇದ್ದಂಥ ಒಂದು ಮರ ಸಿಕ್ತು. ಆ ಮರದ ಹೆಸರನ್ನೇ ಬಿಂಗೆ ಮರ ಅಂತಲೂ ಹೇಳ್ತಾರೆ, ಬಿಲ್ವಾರದ ಮರ ಅಂತಲೂ ಹೇಳ್ತಾರೆ. ಆ ಬಿಲ್ವಾರದ ಮರದಿಂದ ಇದನ್ನ ಕೆತ್ತಿದ್ದಾರೆ. ಇದು ಎಷ್ಟು ಸುರಕ್ಷಿತವಾಗಿದೆ ಅಂದರೆ ಈ ಮರದಲ್ಲಿ ಒಂದೇ ಒಂದು ಸಣ್ಣ ಬಿರುಕನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಯಾವುದೇ ರೀತಿಯಲ್ಲಿ ಹುಳು ಹಿಡಿಯೋದೇ ಆಗಲಿ, ಗೆದ್ದಲತ್ತೋದು ಅವೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಮರದಲ್ಲಿ ಕೆತ್ತಿರುವಂಥ ಒಂದೊಂದು ವಿಗ್ರಹಗಳು ವಿಭಿನ್ನವಾಗಿವೆ. ಇವೆಲ್ಲವುದನ್ನು ದೇವಲೋಕದಲ್ಲಿರುವಂಥ ಶಿಲ್ಪಿಗಳನ್ನ ಅದು ಸೂಚನೆ ಮಾಡುತ್ತೆ. ಇನ್ನೊಂದು, ಇವೆಲ್ಲವರ ಜೊತೆಗೆ ಈ ವಿಗ್ರಹಗಳನ್ನ ಸುಮಾರನ್ನ ನೋಡಿದಾಗ ಅದರಲ್ಲಿ ದಶಾವತಾರನೂ ಕಾಣಿಸುತ್ತೆ ನಮಗೆ. ಸಾಕಷ್ಟು ಮಹಾಭಾರತದ ಕಥೆಗಳು ಇವೆ. ಇವೆಲ್ಲದರ ಜೊತೆಗೆ ಯೋಗ ಪಟುಗಳು ಅವ್ರು ಮಾಡ್ತಾ ಇದ್ದಂಥ ಯೋಗದ ಬಗ್ಗೆನೂ ಸಾಕಷ್ಟು ಇದರಲ್ಲಿ ರೆಕಾರ್ಡ್ ಆಗಿದೆ. ಇದು 1921ರಲ್ಲಿ ಕೆತ್ತನೆ ಮಾಡಬೇಕು ಅಂತಂದು ತೀರ್ಮಾನ ಮಾಡಿ 1972ರಲ್ಲಿ ಈ ರಥ ತಯಾರಾಯಿತು. 1972ರಿಂದ 1951ರವರೆಗೂ ಈ ರಥ ಇನ್ನು ಚಿಕ್ಕನಾಯಕನಹಳ್ಳಿಯ 4 ರಥಬೀದಿಗಳಲ್ಲಿ ಅದು ಬರ್ತಾ ಇತ್ತು. 1951ರಲ್ಲಿ ಈ ವಿದ್ಯುತ್ ಶಕ್ತಿ ನಮ್ಮೂರಿಗೆ ಬಂದಾಗ ಆಗ ಆ ವರ್ಷನೂ ಸಹ ಇದು ರಥೋತ್ಸವ ಮಾಡಿದ್ರು. ಆದರೆ ಮುಕ್ಕಾಲು ಭಾಗ ರಥ ಬಂದ ಮೇಲೆ ಒಂದು ಜಾಗದಲ್ಲಿ ಈ ರಥ ಎಳಿಬೇಕಾದ್ರೆ ಒಂದು ಚರಂಡಿಗೆ ಎಂಟ್ರಿ ಆಯಿತು, ಲೈಟ್ ಕಂಬಕ್ಕೆ ತಗಲಾಕೊಂತು.
ಅವತ್ತೇ ತೀರ್ಮಾನ ಮಾಡಿ ನಾಲ್ಕು ಬೀದಿನಲ್ಲಿ ರಥೋತ್ಸವ ಮಾಡೋದನ್ನು ನಿಲ್ಲಿಸ್ಬಿಟ್ಟು ಈಗ ಸಿಂಬಾಲಿಕ್ ಆಗಿ ಒಂದು 3/4 ಕಿಲೋಮೀಟ್ರು ಈ ಜಾಗದಿಂದ ಹಿಡಿದು ನೆಹರು ಸರ್ಕಲ್ವರೆಗೂ ರಥನ ತಗೊಂಡೋಗಿ ಅಲ್ಲಿ ನಿಲ್ಲಿಸ್ತಾರೆ. ಒಂದು ದಿನ ಅಲ್ಲೇ ಇದ್ದು ಮಾರನೇ ದಿನ ಅದು ವಾಪಸ್ ಬರ್ತಾ ಇದೆ. ಒಬ್ಬ ವ್ಯಕ್ತಿ ಇದ್ದಾರೆ, ಅವರ ಹೆಸರೇ ಗುರುಲಿಂಗಪ್ಪ ಅಂತ ಅಂದ್ಬಿಟ್ಟು. ಅವರದ್ದು ವಿಗ್ರಹನೂ ಈ ರಥದಲ್ಲಿ ನಾವು ನೋಡ್ಬೋದು. ಸಿಂಬಾಲಿಕ್ ಆಗಿ ಒಂದು ಛತ್ರಿ ಪೇಟ ಹಾಕ್ಕೊಂಡು ಕಚ್ಚೆ ಪಂಚೆ ನಿಂತ ಒಬ್ಬ ವ್ಯಕ್ತಿದು ಚಿತ್ರನ ಇದರಲ್ಲಿದೆ, ನಾನು ತೋರಿಸ್ತೀನಿ ಅದನ್ನು. ಈಗ ನೀವು ನೋಡ್ತಾ ಇರೋಂಥ ವಿಗ್ರಹ ಇದೆಯಲ್ಲ, ಈ ರಥವನ್ನ ತಯಾರಿಸೋದಕ್ಕೆ ಆ ವ್ಯಕ್ತಿನೇ ಮೂಲ ಕಾರಣವಾದವರು. ಅವರ ಹೆಸರು ಗುರುಲಿಂಗಪ್ಪ ಅಂತ ಅಂದ್ಬಿಟ್ಟು ಒಬ್ಬ ಹಳ್ಳಿಕಾರ ಜನಾಂಗದ ವ್ಯಕ್ತಿ, ತುಂಬ ಧಾರ್ಮಿಕವಾದ ವ್ಯಕ್ತಿ. ಆ ಚಿತ್ರವನ್ನು ನೋಡಿ ಒಂದು ಕೈನಲ್ಲಿ ಛತ್ರಿ ಹಿಡ್ಕೊಂಡಿದ್ದಾರೆ, ಇನ್ನೊಂದು ಕೈನಲ್ಲಿ ಪುಸ್ತಕ ಹಿಡಿದಿದ್ದಾರೆ, ಜೊತೆಗೆ ಕಚ್ಚೆ ಪಂಚೆ ಹಾಕ್ಕೊಂಡು ನಿಂತಿರೋರು. ಈ ವ್ಯಕ್ತಿ 1921ರಲ್ಲಿ ಮರವನ್ನು ಹುಡುಕಿಕೊಂಡು ಹೋಗಿ ತಗೊಂಬಂದು ಇದನ್ನು ಸ್ಥಾಪನೆ ಮಾಡಿದ್ರು. ಇದ್ರ ಜೊತೆಗೆ ಈ ಅಲ್ಲಲ್ಲೇ ಮಧ್ಯದಲ್ಲಿ ಒಂದು ಪಟ್ಟಿ ಕಾಣಿಸುತ್ತೆ. ಪಟ್ಟಿ ಜೊತೆಗೆ ಒಂದು ಈ ಕಬ್ಬಿಣದ ಗೂಟುಗಳು ಕಾಣಿಸುತ್ತೆ. ಅವೇನು ಮಾಡುತ್ತೆ ಅಂದರೆ, ಈ ರಥ ಎಳಿಬೇಕಾದ್ರೆ ಅಳ್ಳಾಡುತ್ತೆ. ರಥ ಅಳ್ಳಾಡಿದಾಗ ಅದನ್ನೆಲ್ಲ ಇಂಟರ್ಲಾಕ್ ಮಾಡಿ ಅಳ್ಳಾಡೋದಕ್ಕೆ ಅದು ಬಿಡೋದೇ ಇಲ್ಲ. ಹಾಗಾಗಿ 102 ವರ್ಷಗಳಿಂದ ಈ ರಥ ತುಂಬ ಸುಭಿಕ್ಷವಾಗಿದೆ. ಇದುವರೆಗೂ ಒಂದೇ ಒಂದು ಸಣ್ಣ ಕ್ರ್ಯಾಕ್ ಅಲ್ಲಿ ಏನೂ ನಮಗೆ ಬಂದಿಲ್ಲ. ಅದೇ ರೀತಿ ಮುಂದೆ ಮೂರು ಲೈನ್ ಮೇಲ್ಗಡೆಯಿಂದಲೂ ಕಾಣುತ್ತೆ ನಮಗೆ. ಆ ಲೈನ್ಗಳನ್ನ ನೋಡಿದಾಗ ಇವರೆಲ್ಲ ದೇವಶಿಲ್ಪಿಗಳು ಅಂತಂದು ಹೇಳ್ತೀವಿ, ದೇವಲೋಕದಲ್ಲಿದ್ದಂಥ ವ್ಯಕ್ತಿಗಳು. ಇಲ್ಲೊಂದು ಕಡೆ ಡಮರುಗ ಇದೆ. ಡಮರುಗ ಹಿಡ್ಕೊಂಡಿರೋ ಒಬ್ಬ ವ್ಯಕ್ತಿ, ಅದ್ರ ಪಕ್ಕದಲ್ಲಿ ಒಬ್ಬ ಶಂಕು ಊದ್ತಾ ಇದ್ದಾನೆ. ಅದ್ರ ಪಕ್ಕದಲ್ಲಿ ತಾಂಡವ ಮುನಿದು ಅವನ ತಂದೆ ತಾಯಿಗಳನ್ನ ಯಾತ್ರೆ ಕರ್ಕೊಂಡು ಹೋಗ್ತಾ ಇರೋಂಥ ಚಿತ್ರಗಳು ಕಾಣುತ್ತೆ. ಅದೇ ರೀತಿ ಮೇಲೆ ಹೋದಾಗ ದೇವಶಿಲ್ಪಿಗಳೆಲ್ಲ ಮೇಲ್ಗಡೆ ಇದ್ದಾರೆ. ಅದ್ರ ಮೇಲ್ಗಡೆ ಹೋದಾಗ ಮೇಲೆ ನೋಡಿ, ಅಲ್ಲೊಂದು ಕಡೆಯಲ್ಲಿ ಯೋಗ ಮಾಡ್ತಾರಂತ ಒಬ್ಬ ವ್ಯಕ್ತಿ ಚಿತ್ರಗಳು ನಮಗೆ ಕಾಣಿಸ್ಕೊಳುತ್ತೆ. ಅದೇ ರೀತಿ ಈ ಕಡೆ ಪಕ್ಕದಲ್ಲಿ ಬಂದಾಗ ಒಬ್ಬ ಪರಶುರಾಮಂದು ಚಿತ್ರ ಕಾಣಿಸುತ್ತೆ ಅಲ್ಲಿ. ನೀವು ಹಾಗೆಯೇ ಮೂವ್ ಆಗ್ತಾರೆ. ಅವೆರಡು ಒಂದಕ್ಕೊಂದು ಫೈಟ್ ಮಾಡ್ತಾ ಇರೋಂಥ ಚಿತ್ರಗಳಿವೆ. ಅವು ಎಲ್ಲ ಕಾರ್ನರ್ಗಳಲ್ಲೂ ಅವನ್ನ ತೋರಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಪ್ರತಿಯೊಂದು ಕಡೆನಲ್ಲೂ ಒಂದು ಆನೆನ ಕೂರಿಸಿದ್ರೆ ಆನೆ ಮೇಲೆ ಇದು ತೂಕ ಕೂತಿರೋ ಥರ, ಅಂದ್ರೆ ಆನೆ ಅದನ್ನ ಎತ್ತಿಕೊಂಡು ನಿಂತಿದೆ ಅನ್ನೋ ಒಂದು ಸಿಂಬಾಲಿಕ್ ಆಗಿ. ಇಲ್ಲಿ ಕುದುರೆ ಸವಾರ, ಅವನ ಮೇಲ್ಗಡೆ ಒಬ್ಬ ವ್ಯಕ್ತಿ ಯೋಗ ಮಾಡ್ತಾ ಇದ್ದಾನೆ, ಅವನ ಮೇಲೆ ಕುದುರೆ ಸವಾರಿ ಮಾಡ್ತಾ ಇದೆ. ಆ ಥರದ ಚಿತ್ರಗಳನ್ನು ನಾವು ನೋಡ್ತೀವಿ. ಅದಷ್ಟೇ ಅಲ್ಲದೆ ಇಲ್ಲಿ ಗಜಲಕ್ಷ್ಮಿ ಇದೆ ಈ ಜಾಗದಲ್ಲಿ. ಆಮೇಲೆ ಪ್ರತಿ ಜಾಗದಲ್ಲೂ ಇಂಟರ್ಲಾಕ್ ಮಾಡಿದ್ದಾರೆ. ಪ್ರತಿಯೊಂದು ಕಡೆನೂ ಇಂಟರ್ಲಾಕ್ ಮಾಡಿರೋಂಥ ಗೂಟಗಳು ಇವು ಸಂಪೂರ್ಣ ಸುರಕ್ಷಿತವಾಗಿರೋದ್ರ ಜೊತೆಗೆ ರಸ್ಟೇ ಬರೋದಿಲ್ಲ ಯಾವುದೇ ಕಾರಣಕ್ಕೂ. 102 ವರ್ಷದಿಂದ ಇದುವರೆಗೂ ಅದನ್ನು ನಿರ್ವಹಣೆಯೂ ಇಲ್ಲ, ಯಾವುದೇ ಕಾರಣಕ್ಕೂ ರಸ್ಟು ಬಂದಿಲ್ಲ ಅಲ್ಲಿ. ಇಲ್ಲಿ ಅತ್ಯಂತ ಸುರಕ್ಷಿತವಾಗಿರೋದ್ರ ಜೊತೆಗೆ ಇಡೀ ರಥದ ಜೊತೆಗೆ ಮೇಲ್ಗಡೆ ಕಟ್ತಾ ಇದ್ದಂಥ ಗೊಂಬೆಗಳಾಗಲಿ ಇನ್ನೊಂದು ಪ್ರತಿಯೊಂದು ತೂಕವನ್ನು ಇದು ತಡ್ಕೋತಾ ಇದೆ. ಇದು ಸುರಕ್ಷಿತವಾಗಿ ಸುಲಭವಾಗಿ ಮುಂದೆ ಹೋಗಬೇಕು ಅಂದಾಗ ಇಲ್ಲೊಂದು ಹೋಲ್ ಕಾಣಿಸುತ್ತೆ ನಮಗೆ. ಇದರಿಂದ ಕೀಲೆಣ್ಣೆನ ಒಳಗಡೆ ಹಾಕ್ತಾ ಇದ್ರು. ಕೀಲೆಣ್ಣೆ ಹಾಕಿದಾಗ ಈ ರಥದ ಚಕ್ರ ತುಂಬ ಸ್ಮೂತ್ ಆಗಿ ಮೂವ್ ಆಗ್ತಾ ಇರುತ್ತೆ. ಈ ರಥದ ಚಕ್ರಗಳಲ್ಲಿ ಮೂರು ಪೀಸ್ ಇದೆ. ಇದರಲ್ಲಿ ಒಂದು, ಎರಡು, ಮೂರು, ಮೂರು ಪೀಸನ್ನ ಈ ಪಟ್ಟಿಯಿಂದ ಲಾಕ್ ಮಾಡ್ಕೋತಾರೆ ಅದನ್ನು ಪೂರ್ತಿ. ಹಾಗಾಗಿ ಒಂದೇ ಪೀಸಿಂದ ರಥದ ಚಕ್ರ ಎಲ್ಲೂ ಮಾಡಿಲ್ಲ, ಪ್ರತಿಯೊಂದರಲ್ಲೂ ನಾವು ನೋಡ್ಬೋದು ಅದನ್ನು. ಇಲ್ಲಿ ಇದೆ.
ಎಲ್ಲ ಚೈನ್ ಇದೆಯಲ್ಲ, ಹಂಗೆ ಎತ್ತಿಟ್ಕೊಡ್ರಿ ಎಲ್ಲ. ಈ ಚೈನ್ ಇದೆಯಲ್ಲ, ಇದು ಒಂದೊಂದು ಚೈನನ್ನು ಹೆಚ್ಚು ಕಮ್ಮಿ 300 ಗ್ರಾಮಿಂದ 500 ಗ್ರಾಮ್ ಅಷ್ಟು ತೂಕ ಬರ್ತಾ ಇದೆ. ಅಷ್ಟು ಬಲವಾಗಿದೆ ಇದು. ರಸ್ಟ್ ಫ್ರೀ, ಒಂದು ಸ್ವಲ್ಪನೂ ರಸ್ಟ್ ಇಲ್ಲ. ಈ ಚೈನನ್ನು ಒಮ್ಮೆ ಈ ದೇವಸ್ಥಾನ ನಿರ್ವಹಣೆ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಪಟ್ಟಾಭಿರಾಮ ಶೆಟ್ಟಿ ಅಂತ, ಅವರು ಕಾಶಿಗೆ ಹೋದಾಗ ಅಲ್ಲಿ ಈ ಚೈನನ್ನು ನೋಡಿ ಅಲ್ಲಿಂದ ರೈಲ್ವೆ ವ್ಯಾಗಿನಲ್ಲಿ ಹಾಕ್ಕೊಂಡು ಬಾಣಸಂದ್ರದಿಂದ ಇಲ್ಲಿ ತಗೊಂಬಂದರು. ಆದರೆ ಇದು ತಂದು ಸುಮಾರು 60-70 ವರ್ಷಗಳಾಗಿದೆ. ಇದುವರೆಗೂ ಒಂದೇ ಒಂದು ಸಣ್ಣ ರಷ್ಟನ್ನು ನಾವು ನೋಡ್ತಾ ಇಲ್ಲ. ಈಗ ದೇವಸ್ಥಾನದ ನಿರ್ವಹಣೆ ಎಲ್ಲ ಅವ್ರ ಮರಿ ಮೊಮ್ಮಗ ಇದ್ದಾರೆ, ಅವರೇ ಅದನ್ನು ಮಾಡ್ತಾ ಇದ್ದಾರೆ. ಇದು ಜಾತ್ರೆನ ಪ್ರಾರಂಭ ಮಾಡಿದ್ದು ಚಿಕ್ಕನಾಯಕನಹಳ್ಳಿ ಪ್ರಥಮ ಏಕಾದಶಿ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ದು 1892ರಲ್ಲಿ. ಆವಾಗಿದ್ದಂಥ ಒಬ್ಬ ಕಮಿಟಿ ಮೆಂಬರ್ಗಳೆಲ್ಲ ಸೇರಿಕೊಂಡು ಇಲ್ಲಿ ಒಂದು ಜಾತ್ರೆ ಮಾಡೋಣ ಅಂತ. ಆದರೆ ಈ ಜಾತ್ರೆ ಮಾಡೋದಕ್ಕೆ ಯಾವ ರೀತಿ ಮಾಡಬೇಕು ಏನು ಅಂತಂದು ಪ್ರಾರಂಭ ಮಾಡಿದಾಗ ಮೊಟ್ಟ ಮೊದಲು ಒಂದು ಮರದ್ದು ಪಲ್ಲಕ್ಕಿನಲ್ಲಿ ದೇವ್ರನ್ನ ಕೂರಿಸ್ಕೊಂಡು ಉತ್ಸವ ಮಾಡ್ತಾ ಇದ್ರು. ಅದಾದ ನಂತರ ಒಂದು ರಥ ಬೇಕು ಅಂದಾಗ ಈಗ ಇಲ್ಲಿ ನೀವು ನೋಡ್ತಾ ಇರೋಂಥ ರಥವನ್ನು ಅವರು ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದ್ದು. ಈ ರಥ ಪ್ರಾರಂಭ ಮಾಡಿದ್ದು 1892ರಲ್ಲಿ. ಅವತ್ತಿಂದ ಇವತ್ತಿನವರೆಗೂ ಈ ರಥದಲ್ಲೇನೆ ಉತ್ಸವನ ಚಿಕ್ಕನಾಯಕನಹಳ್ಳಿನಲ್ಲಿ 4 ರಥ ಬೀದಿಗಳಲ್ಲಿ ಮಾಡ್ಕೊಂಬರೋರು. ಏಕಾದಶಿ ಜಾತ್ರೆ ಶುರುವಾದಾಗ್ಲಿಂದ ಮುಗಿಯೋದ್ರವರೆಗೂ ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಸಮಯದಲ್ಲೂ ಇದರಲ್ಲೇ ರಥೋತ್ಸವ ನಡೀತಾ ಇತ್ತು. ಆದರೆ ಇತ್ತೀಚೆಗೆ ರಥ ಎಳೆಯೋದಕ್ಕೆ ಜನ ಸಿಗ್ತಾ ಇಲ್ಲ ಅಂತ ಟ್ರ್ಯಾಕ್ಟರ್ ಮಾಡೋದಕ್ಕೆ ಶುರು ಮಾಡಿ ಈ ರಥವನ್ನು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಇದಕ್ಕೂ ಸಾಕಷ್ಟು ವಯಸ್ಸಾಗೋಗಿದೆ. ಹೆಚ್ಚು ಕಮ್ಮಿ ಇದಕ್ಕೆ 150 ವರ್ಷದ ಮೇಲೆ ವಯಸ್ಸಾಗಿದೆ ರಥ. ಆದರೆ ಇವತ್ತು ಈ ರಥ ಸುರಕ್ಷಿತವಾಗಿದೆ, ಒಂದು ಸಣ್ಣ ರಿಪೇರಿನೂ ಆಗಿರಲಿಲ್ಲ. ಬಟ್ ಇವಾಗ ಪಟ್ಟಿ ಹಾಳಾಗಿದೆ, ಆ ಪಟ್ಟಿಗಳನ್ನ ಹಾಕ್ಕೊಂಡ್ರೆ ಇವತ್ತು ಇದನ್ನು ನಾವು ಬಳಸ್ಬೋದು. ಇಲ್ಲಿ ನೋಡ್ತಾ ಇರೋಂಥ ಉಯ್ಯಾಲೆ ಕಂಬ ಅಂತ ಇದು ಹೇಳ್ತಾರೆ. ಹಿಂದೆ ಏನಾಗ್ತಾ ಇತ್ತು, ಜಾತ್ರೆಗೆ ಬಂದವರಿಗೆ ಇದ್ರ ಬಗ್ಗೆ ಸಂಪೂರ್ಣ ಇನ್ಫಾರ್ಮೇಷನ್ನು ಸಿಗ್ತಾ ಇರಲಿಲ್ಲ. ಜೊತೆಗೆ ಎಂಟರ್ಟೈನ್ ಮಾಡೋದಕ್ಕೆ ಇಲ್ಲಿ ಯಾವುದೇ ಥರದ್ದು ಗಿರಿಗೆಟ್ಲೆ ಥರ ಆಗಲಿ, ಈಗಿನಂತೆ ಜಾಯಿಂಟ್ ವೀಲ್ ಅವು ಯಾವೂ ಸಿಗ್ತಾ ಇರಲಿಲ್ಲ. ಆಗೇನು ಮಾಡ್ತಾ ಇದ್ರು, ಈ ಕಂಬದಲ್ಲೇನೆ ಚೈನ್ ಹಾಕ್ಬಿಟ್ಟು ಒಂದು ಮಣೆ ಹಾಕಿ ಇದರಲ್ಲಿ ಬಂದವರೆಲ್ಲ ಉಯ್ಯಾಲೆ ಆಡ್ತಾ ಇದ್ರು. ಇದು ಒಂದೇ ಎಂಟರ್ಟೈನ್ಮೆಂಟ್ ಅವಾಗ ಸಿಗ್ತಾ ಇದ್ದಿದ್ದು. ಮಧ್ಯದಲ್ಲಿ ಏನಾಗೋಯ್ತು, 1948 ಅಥವಾ 49 ಆಸ್ಪಾಸಿನಲ್ಲಿ ಆ ಸಂದರ್ಭದಲ್ಲಿ ಉಯ್ಯಾಲೆ ಆಡಬೇಕಾದ್ರೆ ಸಡನ್ನಾಗಿ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದರು. ಮಣೆ ಬಂದವ್ರು ಹೊಡೆದ ತಕ್ಷಣ ಆ ವ್ಯಕ್ತಿ ಅದೇ ಜಾಗದಲ್ಲೇ ಸತ್ತೋದ್ರು. ಅವತ್ತಿಗೆ ಈ ಉಯ್ಯಾಲೆ ಆಡಿಸೋದನ್ನ ನಿಲ್ಲಿಸ್ಬಿಟ್ರು. ಅವತ್ತಿನಿಂದ ಈ ಕಂಬ ಹಾಗೇ ಇತ್ತು, ಏನೂ ಮಾಡ್ತಾ ಇರಲಿಲ್ಲ. ಆದರೆ ಈಗ ಸುಮಾರು 20 ವರ್ಷಗಳ ಹಿಂದೆ, 20 ವರ್ಷಗಳ ನಂತರ ಈಗ ಇದರಲ್ಲಿ ಮೂರನೇ ದಿನ ರಥೋತ್ಸವ ಆದಮೇಲೆ ಉಯ್ಯಾಲೆ ಉತ್ಸವ ಅಂತ ಇಲ್ಲಿ ಮಾಡ್ತಾ ಇದ್ದಾರೆ. ಅವತ್ತು ಉತ್ಸವ ಮೂರ್ತಿನ ತಗೊಂಬಂದು ಇಲ್ಲೇ ಉಯ್ಯಾಲೆಯಲ್ಲಿ ಇಟ್ಬಿಟ್ಟು ಒಂದು ರಾತ್ರಿ ಪೂರ್ತಿ ದೇವರು ಇಲ್ಲೇ ಇರುತ್ತೆ. ಹಾಗಾಗಿ ಉಯ್ಯಾಲೆ ಕಂಬ ಹಾಗೆ ಇದೆ.
ಸರ್, ಈ ಗೊಂಬೆಗಳು ಇದಾವಲ್ಲ, ಇವೆಲ್ಲ ಮುಂಚೆ ಏನು ಹೇಗ್ ಬಳಸ್ತಾ ಇದ್ರು, ಏನ್ ಇದ್ರದ್ದು ರಥಕ್ಕೆಲ್ಲ ಬಳಸ್ತಾ ಇದ್ರು ಅಂತ ಕೇಳ್ಪಟ್ಟಿದ್ದೆ.
1922ರಲ್ಲಿ ರಥೋತ್ಸವ ಪ್ರಾರಂಭ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ರಥದ ಮೇಲ್ಗಡೆ ಇಡೋದಕ್ಕೆ ದ್ವಾರಪಾಲಕರ ಗೊಂಬೆಗಳು ಬೇಕು ಅಂತ ಅಂದ್ಬಿಟ್ಟು ಇದನ್ನ ತುಂಬಾ ಹಗುರವಾಗಿರುವಂತ ಮರದಲ್ಲಿ ಮಾಡಿರುವಂತ ಗೊಂಬೆಗಳು.
ಹಾ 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 ಹಾ
ಒಂದೊಂದು ಕಡೆನಲ್ಲೂ ಎರಡೆರಡು ಗೊಂಬೆಗಳಿವೆ. ಜೊತೆಗೆ ಆ ಎರಡು ಗೊಂಬೆಗಳ ಮಧ್ಯ ಅಲ್ಲಿ ಹಿಂದೆ ಕಾಣ್ತಾ ಇರುವಂತ ಬಾಗಿಲಿದೆ.
ಇದಾ?
ಆ ಬಾಗಿಲಿರುತ್ತೆ, ಅದು ಆ ಕಡೆ ಇದೆ, ಡಿಸೈನ್ ಕಾಣಿಸಲ್ಲ, ಆ ಕಡೆ ಇದೆ.
ಡಿಸೈನ್ ಇದೆ, ಕಾಣಲ್ಲ. ಹಾ ಹಾ
ಆಮೇಲೆ ಪ್ರತಿ ಬಾಗಿಲ ಮೂಲೆನಲ್ಲೂ, ರಥದ ಮೂಲೆನಲ್ಲಿ ಈ ತರ ಒಂದೊಂದು ಸಿಂಹದ ಒಂದು ವಿಗ್ರಹಗಳನ್ನ ನಿಲ್ಲಿಸ್ತಾ ಇದ್ರು. ಇದು ಸಿಂಹದ ವಿಗ್ರಹಗಳು.
ಮುಂಚೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಪ್ರತಿ ನಾಲ್ಕು ಮೂಲೆಗಳಲ್ಲೂ ಸಿಂಹದ ವಿಗ್ರಹ, ಜೊತೆಗೆ ಒಂದೊಂದು ಕಡೆನಲ್ಲೂ ಎರಡೆರಡು ದ್ವಾರಪಾಲಕರು ಇರ್ತಾ ಇದ್ರು. ಅದೇ ರೀತಿಯಲ್ಲಿ ರಥದ ಮುಂಭಾಗದಲ್ಲಿ ಎಳೆಯುವಂಥ ಸಂದರ್ಭದ ಮುಂಭಾಗದಲ್ಲಿ ಈ ಎರಡು ಕುದುರೆಗಳು, ಎರಡು ಕುದುರೆಗಳ ಮಧ್ಯೆ ಇದು ಒಬ್ಬ ವ್ಯಕ್ತಿಯನ್ನ ವಿಗ್ರಹವನ್ನ ಅಲ್ಲಿ ನಿಲ್ಲಿಸ್ತಾ ಇದ್ರು.
ಹ್ಮ್ ಹ್ಮ್
ಜೊತೆಗೆ ಇದರ ಮುಂದೆ ಒಂದು ಹುಂಡಿ ಇಟ್ಬಿಟ್ಟು ಒಂದು ಪೂಜೆಗೆ ಇಷ್ಟು ಹಣ ಅಂತಂದು ಅದಕ್ಕೆ ಕಲೆಕ್ಟ್ ಮಾಡಿಬಿಟ್ಟು ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇದ್ರು. ಈಗ 10 ರೂಪಾಯಿ ಒಂದು ಪೂಜೆಗೆ ಅಂತಂದು ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಎರಡು ಸಣ್ಣ ದ್ವಾರಪಾಲಕರಿದ್ದಾರೆ.
ಸರಿ, ಇದು ದ್ವಾರಪಾಲ.
ಇವನ್ನ ಚಿಕ್ಕ ತೇರು ನಾವಾಗಲೇ ನೋಡಿದ್ರಲ್ಲ, ಆ ಚಿಕ್ಕ ತೇರಿಗೆ ಇದನ್ನ ಬಳಸ್ತಾ ಇದ್ದಿದ್ದು. ಜೊತೆಗೆ ಇಲ್ಲಿ ಹಿತ್ತಾಳೆ ಛತ್ರಿಗಳು ಕಾಣಿಸ್ತಾ ಇದ್ದಾವೆ. ಒಂದೊಂದು ಹಿತ್ತಾಳೆ ಛತ್ರಿಗಳಿದ್ದಾವೆ. ಈ ಹಿತ್ತಾಳೆ ಛತ್ರಿಗಳನ್ನ ರಥದಲ್ಲಿ ನಾಲ್ಕು ಮೂಲೆಯಲ್ಲೂ ನಾಲ್ಕು ಛತ್ರಿಗಳು, ಅವೆರಡರ ನಾಲ್ಕರ ಮಧ್ಯದಲ್ಲಿ ಒಂದು ಈ ಹಿತ್ತಾಳೆದು ಒಂದು ಕಳಸ ಇಟ್ಟುಬಿಟ್ಟು ಇದು ರಥೋತ್ಸವಕ್ಕೆ ಬಳಸ್ತಾ ಇದ್ದಿದ್ದು. ಇವಿಷ್ಟನ್ನು ರಥಕ್ಕೋಸ್ಕರ ಬಳಸುವಂತ ವಸ್ತು. ಇರ್ತಾರಂತ ವಿಗ್ರಹಗಳೆಲ್ಲ ಮೊಟ್ಟ ಮೊದಲು ಆ ದೇವಸ್ಥಾನ ಮೇನ್ ಮುಖ್ಯ ರಥಕ್ಕೆ ಬಳಸ್ತಾ ಇದ್ದಂಥವು.
ಇವೆಲ್ಲ ಶಿಥಿಲವಾಗಿ.
ಕಾಲಾನಂತರದಲ್ಲಿ ಇವೆಲ್ಲ ಸ್ವಲ್ಪ ಹಾಳಾಕೊಂಡೋಯ್ತು. ಹಾಳಾದ್ಮೇಲೆ ಹೊಸ ಗೊಂಬೆಗಳು ಮಾಡಿದ್ಮೇಲೆ ಇವನ್ನ ಒಂದು ಕಡೆ ಹಾಗೆ ಬಿಟ್ಟಿದ್ದಾರೆ. ಇಲ್ಲೊಂದು ಕಾಣುತ್ತೆ ನೋಡಿ, ಇದನ್ನು ಚಕ್ರ ತಗೊಳ್ಳಿ, ಇದು ನೋಡಿ ಅಲ್ಲಿದೆಯಲ್ಲ, ಇಲ್ಲ, ಇದು ಉತ್ಸವಕ್ಕೆ ಬಳಸ್ತಾ ಇದ್ದಿದ್ದು.
ಇದು ಮುಂಚೆ ಏನಿತ್ತು ಸರ್ ಇದು? ಇದ್ರಲ್ಲಿ ಉತ್ಸವಕ್ಕೆ ಬಳಸ್ತಾ ಇದ್ದ
ಇದು ಸೂರ್ಯ ಉತ್ಸವ ಅಂತ ಮಾಡೋರು ಹಿಂದೆ ಸೂರ್ಯನ ತರ ಇಲ್ಲಿ ಮುಂದೆ ವಿಗ್ರಹ ಇಟ್ಬಿಟ್ಟು ಅದ್ರ ಹಿಂದೆ ಇದನ್ನ ಇಟ್ಕೊಂಡು ಸೂರ್ಯನ ವಿಗ್ರಹ ತರ.
ಮುಂಚೆ. ಹಾ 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 ಅಂದ್ರೆ ಜಾತ್ರೆ ಟೈಮಲ್ಲೇ, ಜಾತ್ರೆ ಟೈಮಲ್ಲಿ ಚಿಕ್ಕ ರಥ ಇದೆಯಲ್ಲ ಮುಂಚೆ ಇರ್ತಾ ಇದ್ದಿದ್ದು ಪಲ್ಲಕ್ಕಿ, ಹೌದು, ಅದು ಮುಂಚೆ ಇದು.
ಹೌದು, ಈ ಚಿಕ್ಕ ರಥ ಇದೆಯಲ್ಲ, ಚಿಕ್ಕ ರಥದ ಮೇಲೆ ಇಡ್ತಾ ಇದ್ದಂಥದ್ದು. ಆಮೇಲೆ ಪಲ್ಲಕ್ಕಿದು ಅದು ಕಾಣಿಸುತ್ತೆ ನೋಡಿ, ಹಳೆ ಪಲ್ಲಕ್ಕಿದು.
ಹಾ ಹಾ
ಅದು ಪಲ್ಲಕ್ಕಿ ಮರದಲ್ಲಿ ಮಾಡಿದ್ದು, ಅದು ಹಾಳಾಗೋಯ್ತು, ಆದ್ರೆ ಬೊಂಬು ಹಾಗೆ ಉಳ್ಕೊಂಡಿದೆ ಇನ್ನು ಅದು.
ಹೌದು ಹೌದು. ಸರ್, ಈ ರಥದ್ದು ಬಗ್ಗೆ ಹೇಳಿ ಸರ್ ಒಂಚೂರು.
ಇದು ಹಿಂದೆ ಇದ್ದಂತ ಒಂದು ರಥ, ಆ ರಥಕ್ಕೆ ಬಳಸ್ತಾ ಇದ್ದಂಥ ಚಕ್ರಗಳು ಇವು ಸಂಪೂರ್ಣವಾಗಿ ಈ ಮೆಟಲ್ ಲೋಹದಿಂದ ಮಾಡಿದಂಥ ಚಕ್ರಗಳು. ಇವತ್ತು ಅಷ್ಟೇ ಗಟ್ಟಿಯಾಗಿವೆ. ಒಂದೊಂದು ಚಕ್ರನು ಹೆಚ್ಚು ಕಮ್ಮಿ 100-150 ಕೆಜಿ ತೂಕ ಇರ್ಬೋದು ಅಂತ ಚಕ್ರಗಳು.
ಹ್ಮ್ ಹ್ಮ್ ಸರ್, ಅಂದ್ರೆ ಚಿಕ್ಕ ರಥನಾ? ಬಾರಿ ಚಿಕ್ಕ ರಥನ ಸರ್ ಅದು?
ಚಿಕ್ಕ ರಥ ಇತ್ತು, ಒಂದು ಚಿಕ್ಕ ರಥ ಇತ್ತು.
ಎಷ್ಟು ವರ್ಷಗಳ ಹಿಂದೆ ಸರ್ ಇದು?
ಇದು ಸುಮಾರು ಅದೇ ಈ ರಥೋತ್ಸವ ಎಲ್ಲ ಆಯ್ತಲ್ಲ, ಅದಕ್ಕೆ ಮುಂಚೆ ಇದ್ದಂಥವು.
ಹಾ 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 ಹಾ
ಇದು ಸುಮಾರು 100-150 ವರ್ಷ ಹಳೆವಿವೆ, ಹಳೆಯದು.
150 ವರ್ಷಗಳ ಹಳೇದ ಇವೆಲ್ಲ?
ಅವು ಹಾಗೆ ಉಳ್ಕೊಂಡ್ಬಿಟ್ಟಿದಾವ ರಥಗಳು.
ಹಾ ಹಾ ಹಾ
ಇದು ನೋಡಿ, ಇದುವರೆಗೂ ಒಂದು ಚೂರು ರಸ್ಟ್ ಬಂದಿಲ್ಲ, ಅಷ್ಟು ಗಟ್ಟಿಯಾಗಿದೆ.
ಏನು ಬಂದಿಲ್ಲ. ಹೌದು ಹೌದು.
ಹಿಂದೆ ಹೇಳೋರು ನಮ್ಮ ಅಜ್ಜಿ ಅವರೆಲ್ಲ ಕಂಚಿನ ರಥ ಇತ್ತಂತೆ ಇಲ್ಲಿ ಅಂತ.
ಕಂಚಿನ ರಥ ಸರ್, ಅದ್ರ ಬಗ್ಗೆ ಏನು ಗೊತ್ತು ನಿಮ್ಗೆ?
ಇಲ್ಲ, ಅದು ಒಂದು ನಮ್ಮ ಮುತ್ತಾತ ಹೇಳಿದ್ದೇನು ಅಂದ್ರೆ, ಕಂಚಿನ ತೇರು ಇಲ್ಲಿತ್ತಂತೆ.
ಕಂಚಿನ ರಥ ನಾನು ಕೇಳಿದ್ದೆ. ಹಾ ಹಾ ಹಾ
ಒಂದ್ಸಲ ಈ ಕೆರೆ ಮೂಲೆ ಒಡೆದೋಗ್ಬಿಡ್ತು.
ಹಾ
ಒಡೆದು ಬಂದಾಗ ಅದು ಕೊಚ್ಕೊಂಡು ಹೋಯ್ತು ಅಂತ ಹೇಳ್ತಾರೆ. ಅದು ಕೊಚ್ಕೊಂಡು ಹೋಯ್ತು, ಯಾರಾದ್ರೂ ಎತ್ಕೊಂಡು ಹೋದ್ರು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಏನೋ ಕಾರಂಜಿ ಇದೆ, ಹಾ ಹಾ ಹಾ.
ಕಾರಂಜಿ ಒಳಗಡೆ ಒಬ್ಬಿತ್ತು ಅಂತ ಹೇಳ್ತಾರೆ. ಅದು ಎಕ್ಸ್ಕವೇಷನ್ ಮಾಡಿ ನೋಡ್ಬೇಕು, ಅದು ಗೊತ್ತಿಲ್ಲ.
ಅದೇ ಸರ್, ಇಲ್ಲಿ ಎಲ್ಲಿರೋದು?
ಅಲ್ಲೊಂದು ಕಾರಂಜಿ ಇದೆ, ಅದ್ರ ಒಳಗಡೆ ಬಿದ್ದಿದೆ ಅಂತಂದು ಎಲ್ಲ ಹೇಳೋರು.
ಹಾ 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 ಹಾ.
ಬಟ್ ಅದನ್ನ ಮಾಡೋರು ಬೇಕಲ್ಲ ಅದನ್ನ. ಅದಕ್ಕೆ ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ.
ಹ್ಮ್
ಒಂದು ಇನ್ಸ್ಟ್ರೂಮೆಂಟ್ ಇದೆ, ಇನ್ಸ್ಟ್ರೂಮೆಂಟ್ ಅಲ್ಲಿ ಮೆಟಲ್ ಒಳಗಡೆ ಇದೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ.
ಹ್ಮ್
ಅದಿದ್ರೆ ಅದನ್ನ ಎತ್ತಿಸ್ಬೇಕು ಅನ್ನೋದು ಒಂದು ಮನಸ್ಸು. ಇದು ಯಾವೆಲ್ಲ ಕಲ್ಲಾಕಿದ್ದಾರೆ ಇಲ್ಲಿ,
ಹಾಕಿದ್ದೆ.
ಚೆನ್ನಾಗಿದೆ. ನಾನು ನೋಡೇ ಇಲ್ಲ ಇಲ್ಲ ಇದು.
ಎಷ್ಟು ಸಿಟಿ ಎಷ್ಟು ಮಗ
ಹಾ ಹಾಂ, ಸುರೇಶ.
ಬರೋ ಬಾ ಇಲ್ಲಿ ಬಾ, ಹಿಂಗೆ ಬಗ್ಗೆ ಬಾ.
ಬರ್ತೀನಿ.
ನಿಧಾನ ಕಣಪ್ಪ ಮಂಟಪಗಳು.
ಹ್ಮ್ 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 ಹ್ಮ್. ರಥಕ್ಕೆ ಬಳಸಂತವ.
ಇದು ಈ ಕಳಸ ಮೂಲ ಇದಕ್ಕೆ ರಥ ಇದೆಯಲ್ಲ, ಅವತ್ತು ಇದು ಮೇಲ್ಗಡೆ ಸ್ಥಾಪನೆ ಮಾಡ್ತಾರೆ.
ಹಾ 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 ಹಾ.
ಇದು ಸುತ್ತ ನಾಲ್ಕು ಛತ್ರಿಗಳು ಬರ್ತವೆ.
ಮೇಲ್ಗಡೆ ಸ್ಥಾಪನೆ ಮಾಡ್ತಾರೆ.
ಇಲ್ಲಿ ವೃಂದಾವನ ಅಂತ ಅದೇ.
ಹಾ ಹಾ
ಅಲ್ಲಿ ಬೃಂದಾವನ ಅಂತ ಒಂದು ಕಾಣುತ್ತೆ ನೋಡಿ, ಮಂಟಪ ಕಾಣಿಸ್ತಾ ಇದೆ ಅಲ್ಲಿ.
ಹಾ ಹಾ ಹಾ. ಕತ್ಲೆ ಇದೆ.
ಅದನ್ನು ಮುಂಚೆ ಉತ್ಸವದಲ್ಲಿ ನಾವೆಲ್ಲ ನೋಡಿದ್ವು.
ಒಂದು ಲೈಟ್ ಹಾಕಲಿ, ಲೈಟ್ ಹಾಕಲಿ, ಲೈಟ್ ಹಾಕಲಿ. ಅಲ್ಲಿ ಮುಂದೆ ಹಾಕೋ, ಸರಿ ಸರಿ ಹಾಕೋ ಅಷ್ಟು.
ಅದೇನು ಸರ್ ಅದು?
ಅದು ಬೃಂದಾವನ ಅಂತ ಉತ್ಸವಕ್ಕೆ ಈ ಸಣ್ಣ ರಥದ ಮೇಲೆ ಇದನ್ನ ಇಟ್ಟುಬಿಟ್ಟು ವಿಗ್ರಹನ ಅಲ್ಲಿ ಇದಿದೆಯಲ್ಲ ಉತ್ಸವ ಮೂರ್ತಿನ ಅದರಲ್ಲಿಟ್ಟು ಸುತ್ತ ಮಾಡೋರು.
ಹಾ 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 ಹಾ.
ಅದು ಬ್ರಾಸ್ ಇದೆ, ಅದನ್ನು ಪೂರ್ತಿ ಬ್ರಾಸಲ್ಲೇ ಇದೆ.
ಸರ್, ಇದು ಎಷ್ಟು ವರ್ಷಗಳಿಂದ ಎಲ್ಲ ಮಾಡ್ತಿದ್ವಿ ಈ ಬಳಸ್ತಾನೆ ಇಲ್ಲ ಇದು?
ಅದೇ ಇವೆಲ್ಲ ಒಂದು 70-80 ವರ್ಷದ ಹಳೆ, ತುಂಬಾ ಹಳೆ.
ಇದು ಪಾಳೆಗಾರ ಕಾಲದಲ್ಲಿ 16ನೇ ಶತಮಾನಕ್ಕೆ ಬಂತಾರೆ, 17ಕ್ಕೆ ಹೋಗ್ಬಿಡ್ತಾರೆ.
ಹಾ
ಆ ಕಾಲದ ಆಗಿರೋ
ಅವಾಗ ಈ ರಥ ಇದೆಲ್ಲ ಶುರುವಾಯ್ತಲ್ಲ ಜಾತ್ರೆ, ಅದಕ್ಕೆ ಮುಂಚೆಯಿಂದ ಬಳಸ್ತಾ
ಹಾ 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 ಹಾ
ಅದು ವೃಂದಾವನ ಕೆಳಗೆ ವೃಂದಾವನ, ಇದು ವೃಂದಾವನ ಅಂತ.
ಇದ್ದಂಥವು
ಹಾ
ಇದು ಪ್ರತಿ ಜಾತ್ರೆಯಲ್ಲಿ ದೇವ್ರ ಕುಣಿಸಿ ಮೆರವಣಿಗೆ ಮಾಡ್ತಿದ್ದ ಜಾತ್ರೆ ಟೈಮಲ್ಲಿ.
ಹಾ. ಯಾವಾಗ? ಜಾತ್ರೆ ಟೈಮಲ್ಲಿ. ಎಷ್ಟು ವರ್ಷಗಳ ಹಿಂದೆ?
ಇದು ಅದೇ ಒಂದು 300-400 ವರ್ಷ ಮೇಲೆ, ಒಂದು 500 ವರ್ಷ ಅಂತ ಹೇಳ್ರಿ.
ಹಾ ಹಾ ಹಾ
ಪಾಳೆಗಾರ ಕಾಲದಲ್ಲಿ.
ಇವೆಲ್ಲ 500 ವರ್ಷ ಆಯ್ತು.
ಹಾ ಹಾ.
ಇದು ಎರಡು
ಇದು ಹಾ, ಇದು ತೆಗೀರಿ, ಇದು ಒಂಚೂರು ಲೈಟ್. ಸರ್, ಈ ರಥ ಯಾವಾಗ ಮಾಡಿದ್ದು?
ಇದು ಒಂದು 4 ವರ್ಷ ಆಯ್ತು.
ಈಗ ಒಂದು 4-5 ವರ್ಷಗಳ ಕೆಳಗಡೆ ಈ ರಥವನ್ನ ಮಾಡಿ, ಈ ರಥನ ಈ ದೇವಸ್ಥಾನದ ಸುತ್ತ ಮೆರವಣಿಗೆ ಮಾಡೋದಕ್ಕೋಸ್ಕರ ಬಳಸ್ತಾರೆ.
ಹಾ ಹಾ ಹಾ. ಏನಕ್ಕೋಸ್ಕರ ಸರ್ ಈ ರಥ ಮಾಡಿದ್ದು?
ಅಲ್ಲ, ಸುಮ್ಮನೆ ಒಂದು ಯಾರೋ ಒಬ್ಬರು ಭಕ್ತರು ಅಂದ್ಕೊಂಡ್ರು ಒಂದು ಪುಟ್ಟ ರಥ ಮಾಡೋಣ, ಯಾಕೆಂದ್ರೆ ಆ ರಥ ಶಿಥಿಲವಾಗಿದೆ ಚಿಕ್ಕದು.
ಮಾಡಿಕೊಟ್ಟಿದ್ದ? ಹಾ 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 ಹಾ
ಆಮೇಲೆ ಅದನ್ನ ಗರ್ಭಗುಡಿ ಸುತ್ತ ಈ ದೇವಸ್ಥಾನ ಸುತ್ತ ತಗೊಂಬರ್ಲಿಕ್ಕಾಗಲ್ಲ, ಇದನ್ನ ದೇವಸ್ಥಾನ ಸುತ್ತ ನಾವು
ಹಾ.
ಬಾರೆ
ತಗೊಂಬರ್ಬೋದು.
ತಗೊಂಡ್ಬರ್ಬೋದು.
ಅದು ಇಳ್ಕೊ ಬರಲ್ಲ.
ಅದೇ ರೀತಿನಲ್ಲಿ ಇಲ್ಲೂ ಒಂದು ರಥ ಇದೆ ನೋಡಿ.
ಆ ಬೆಳ್ಳಿ ಪಲಕಿದಿನ ಅವು ಇವು ಬಕ್ಕೆವು ಹಿತ್ತಾಳವು
ಬನ್ನಿ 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 ಹೇಳ್ತೀನಿ.
ಹಾ ಹಾ
ಇವು ಹಿತ್ತಾಳೆ ಬೆರಡಿದಾವೆ.
ಹಾ ಹಾ.
ಅವೆರಡು ಒಂದು ಊಟ ಮಾಡು, ಊಟ ಮಾಡು.
ತಿರ್ಸಿ ಹಂಗೆ.
ಹೋಗಲ್ಲಿ ಮೇಲೆ ತಿರುಗಿಸಿ ಹಿಂಗೆ, ತಿರುಗಿಸ್ರಿ ಹಿಂಗೆ.
ತಿರ್ಸಿದೆ. ನಾಲ್ಕು. ಏ ಕೆಳಗೆ.
ಅಲ್ಲ, ತಿರುಗಿಸಿ ಅಷ್ಟೇ, ಹಾಂ.
ಹ್ಮ್
ಇವು ಯೂಶುವಲ್ ಆಗಿ ಛತ್ರಿ ಚಾಮರಗಳನ್ನ ಎಲ್ಲ ಇದಕ್ಕೆ ಹಿಂದೆ ಬರುತ್ತೆ. ಛತ್ರಿ ಚಾಮರಗಳು ಬಳಸ್ತಾ ಇದ್ರು.
ಹ್ಮ್ ಹ್ಮ್
ಬೆಳ್ಳಿ ಪಲ್ಲಕ್ಕಿ ಹಬ್ಬದ ದಿನ ಈ ಎರಡನ್ನೂ ಪಲ್ಲಕ್ಕಿ ಜೊತೆನಲ್ಲಿ ಹೊರಗಡೆ ಹೋಗ್ತದೆ.
ಎರಡು ಆ ಕಡೆ ಎರಡು, ಈ ಕಡೆ ನಾಲ್ಕು.
ಹ್ಮ್ ಹ್ಮ್
ಆ ಕಡೆ ಎರಡು, ಈ ಕಡೆ ನಾಲ್ಕು. ಎರಡು ಬಟ್ಟೆದು, ಎರಡು ಹಿತ್ತಾಳೆದು, ಅದನ್ನು ತರಲೇಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲೊಂದು ಪುಟ್ಟದ ರಥ ಕಾಣಿಸುತ್ತೆ, ಅದು ಸ್ವಲ್ಪ ಶಿಥಿಲವಾಗಿದೆ.
ಪುಟ್ಟದ ರಥ ಇದೆ.
ಬೇಡ ಬೇಡ ಬೇಡ, ಅದು ಮುಟ್ಟಕ್ ಹೋಗ್ಬೇಡಿ.
ಹ್ಮ್ ಹ್ಮ್ ಹೇಳಿ ಹೇಳಿ.
ಇದು ಮೊದಲು ಇದನ್ನ ದೇವಸ್ಥಾನದ ಸುತ್ತ ಉತ್ಸವ ಮಾಡೋದಕ್ಕೆ ಅಂತ ಮುಂಚೆ ಬಳಸ್ತಾ ಇದ್ದಂತ ಪುಟ್ಟ ರಥ ಅದು.
ಹ್ಮ್
ಅದು ಸ್ವಲ್ಪ ಶಿಥಿಲವಾಗಿ ಹಾಳಾಗಿದೆ.
ಹಾ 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 ಹಾ
ಅದಾದ್ಮೇಲೆ ಇದನ್ನ ಹೊಸದಾಗಿ ಒಂದು ನಾಲ್ಕು. ಇಲ್ಲಿ ನಾವು ನೋಡ್ತಾ ಇರೋದು ಮಾಸ್ತಮ್ಮ ದೇವಸ್ಥಾನ ಅಂತ. ಮೂಲವಾಗಿ ಇದನ್ನೆಲ್ಲ ನಾವು ನೋಡಿದಾಗ ಮಾಸ್ತಿಕಲ್ಲು ವೀರಗಲ್ಲುಗಳು ಅಂತ ನಾವು ಹೇಳ್ತಾ ಇದ್ವಲ್ಲ, ಆ ಥರದ್ದು ಎರಡು ವಿಗ್ರಹಗಳಿವೆ.
ಹಾ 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 ಹಾ
ಇದನ್ನ ಮಾಸ್ತಮ್ಮ ಅಂತ ಅಂದ್ಬಿಟ್ಟು ಪೂಜೆ ಮಾಡಿ. ಇದು ಸಣ್ಣ ಪುಟ್ಟ ಗುಡಿ ಇತ್ತು ಮುಂಚೆ, ಈಗ ಸ್ವಲ್ಪ ದೊಡ್ಡದಾಗಿ ಅಭಿವೃದ್ಧಿ ಮಾಡಿ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗ್ಬೇಕಂತ ತೇರು ಹೊಡ್ಕೊಂಡು ಹೋಗು.
ಎಲ್ಲ ಬಾಗಿಲೆಲ್ಲ ಮಾಡಿದ್ದಾರೆ.
ತೇರು.
ಇಲ್ಲ, ಅಲ್ಲಾಯ್ತು. ದೇವಸ್ಥಾನದ ಒಳಗಡೆನಲ್ಲಿ ನಾವು ಎಂಟ್ರಿ ಆದ ತಕ್ಷಣ ಎಡಗಡೆನಲ್ಲಿ ಒಂದು ಚಿಕ್ಕ ಕೊಠಡಿನ ನಾವು ನೋಡ್ತೀವಿ. ಆ ಕೊಠಡಿನ ಈಗ ಸಾಮಾನ್ಯ ದೇವಸ್ಥಾನಕ್ಕೆ ಬೇಕಾದಂಥ ಸಾಮಾನುಗಳನ್ನ ಇಡೋದಕ್ಕೆ ಅಂತ ಮಾಡ್ಕೊಂಡಿದ್ದಾರೆ. ಆದರೆ ನಾವಿಲ್ಲಿ ನೋಡೋದು ಒಂದು ತೀರ್ಥ, ಅದು ಅಭಿಷೇಕ ಮಾಡಿದ್ಮೇಲೆ ನೀರು ಹೊರಗಡೆ ಬರುವಂಥ ಒಂದು ದೋಣಿಯನ್ನ ಮಾಡಿದ್ದಾರೆ. ಇದರಿಂದ ನಮಗೆ ಗೊತ್ತಾಗುತ್ತೆ ಅದು ಒಂದು ದೇವಸ್ಥಾನ, ಒಳಗಡೆ ಒಂದು ಮೂಲ ವಿಗ್ರಹ ಯಾವುದೋ ಇತ್ತು, ಭಿನ್ನವಾದ್ಮೇಲೆ ಅದನ್ನ ತೆಗೆದಾಕಿದ್ದಾರೆ ಅಂತ ಅನ್ಸುತ್ತೆ. ಆದರೆ ಇವತ್ತು ಇದು ಸುರಕ್ಷಿತವಾಗಿದೆ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನದಲ್ಲಿ ನೋಡಿದಾಗ ಈ ಥರ ಅಭಿಷೇಕದ ನೀರು ಹೊರಗಡೆ ಬರೋದಕ್ಕೆ ಅಂತ ಜಾಗ ಮಾಡ್ಕೊಂಡಿರ್ತಾರೆ. ಇಲ್ಲಿ ಇದೆ, ಆದ್ರೆ ಒಳಗಡೆ ವಿಗ್ರಹ ಇಲ್ಲ, ಅದೇನೋ ಭಿನ್ನವಾಗಿರಬೇಕು. ಅದಾದ ನಂತರ ಏನು ಮಾಡಿದ್ರು, ದೇವಸ್ಥಾನಕ್ಕೆ ಬೇಕಾದಂಥ ಸಾಮಗ್ರಿಗಳು, ಅದಕ್ಕೆ ಬೇಕಾದ ಪಾತ್ರೆಗಳನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಒಂದು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಏಳು ಮೀನು, ಆಮೆ, ಒಂದು ಕೋಳಿ, ನಾಗರಹಾವು. ಇದು ಅವ್ರದ್ದು ಸಿಂಬಲ್. ಆ ಕಡೆ ಇದೆ, ತೋರಿಸ್ತೀನಿ, ಆ ಕಡೆ ಬರುತ್ತೆ ಅದು.
ನಾಗರಾವ್ ಎಲ್ಲಿದೆ ಸರ್? ಆ ಕಡೆ ಇದೆಯಾ? ಹಾ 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 ಮೀನು. ಹ್ಮ್ ಹ್ಮ್
ಅದಕ್ಕೆ ಚೋಳರು ಅಂದ್ರೆ ಚೇಳು ಅಂತ ಅರ್ಥ ಅದಕ್ಕೆ.
ಹಾ ಹಾ ಹಾ
ಅದೇ ಥರ ಇಲ್ಲಿ ಆಮೆ ಮೀನು ಎರಡಿವೆ, ಇಲ್ಲಿ ಕೋಳಿ ಇದೆ, ಇಲ್ಲಿ ಮೀನಿದೆ ನೋಡಿ, ಇಲ್ಲೊಂದು ಮೀನಿದೆ.
ಹಾ ಹಾ ಕೋಳಿ ಇದೆ.
ಇದು ಹಿಂಭಾಗದ ಜಾಗ ಮೀನು.
ಹೌದೌದು, ಹಿಂಬು.
ಆಮೇಲೆ ಆ ಕಡೆ ಪಕ್ಕದಲ್ಲಿ ಒಂದು ಹಾವು ಕಾಣಿಸುತ್ತೆ, ನಾಗರಹಾವಿದೆ ಅಲ್ಲಿದೆ.
ಹಾ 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 ಹಾ
ಒಂದು ಕಬ್ಬಣದ ಪೆಟ್ಟಿಗೆ. ಇದರಲ್ಲಿ ದೇವರಿಗೆ ಸೇರಿದಂಥ ಒಡವೆಗಳನ್ನೆಲ್ಲ ಮೊದಲಿಂದಲೂ ಇದರಲ್ಲೇ ನಾವು ಇದನ್ನ ಸ್ಟೋರ್ ಮಾಡೋರು. ಜಾತ್ರೆ ಕಾಲದಲ್ಲಿ ಇಡೋದು, ಅದಾದ್ಮೇಲೆ ತಗೊಂಬಂದು ಇಲ್ಲೇ ಇಡ್ತಾ ಇದ್ರು. ಈ ದೇವಸ್ಥಾನಕ್ಕೆ ಎರಡು ಸಲ ಕಳ್ತನವಾದ ಮೇಲೆ ಒಡವೆಗಳನ್ನ ಇಲ್ಲಿ ಅದನ್ನ ನಿಲ್ಲಿಸ್ಬಿಟ್ಟು ಆ ಒಡವೆನೆಲ್ಲ ಈ ತಾಲೂಕು ಟ್ರೆಜರಿಯಲ್ಲಿ ಇಡ್ತಾರೆ. ಪ್ರಥಮ ಏಕಾದಶಿ ದಿನ ತಂದ್ರೆ 3 ದಿನ ಒಡವೆ ಇಲ್ಲೇ ಇದ್ದು ಮೂರನೇ ದಿನ ಅದು ವಾಪಸ್ ಅಲ್ಲಿಗೆ ಹೋಗ್ತವು. ಆದ್ರೆ ಇಲ್ಲಿ ಕೆಲವು ಸಣ್ಣ ಪುಟ್ಟ ಬೆಳ್ಳಿ ಸಾಮಾನುಗಳನ್ನ ಇಡೋದಕ್ಕೋಸ್ಕರ ಇಟ್ಕೊಂಡಿರುವಂತ ಇದು ಒಂದು ಪೆಟ್ಟಿಗೆ ಅಷ್ಟೇ, ಬರೀ ಬೆಳ್ಳಿ ಪೂಜಾ ಸಾಮಗ್ರಿಗಳು.
ಸಾಮಗ್ರಿಗಳು. ಅದು ಸರ್ ಅದು
ಆಮೇಲೆ ಅಲ್ಲಿ ಇಲ್ಲಿ ನೋಡ್ತಾ ಇರುವಂತ ಒಂದು ಮರದ ಪೆಟ್ಟಿಗೆ ಕಾಣಿಸುತ್ತೆ ನಮ್ಗಿಲ್ಲಿ. ಈ ಪೆಟ್ಟಿಗೆನಲ್ಲಿ ಒಂದು ಬೆಳ್ಳಿ ಪಲ್ಲಕ್ಕಿನ ಪ್ರಾರಂಭದಲ್ಲಿ 1921ರಲ್ಲಿ ಮಾಡಿದಂಥ ಬೆಳ್ಳಿ ಪಲ್ಲಕ್ಕಿನ ಈ ಪೆಟ್ಟಿಗೆನಲ್ಲಿ ಇಟ್ಟು ದೇವಸ್ಥಾನದಲ್ಲೇ ಇಡ್ತಾ ಇದ್ದಿದ್ದು ಮೊದಲಿಂದಲೂ. ನಾವು ನೋಡ್ತಾ ಇರೋಂಥದ್ದು ಮೆರವಣಿಗೆಗೆ ಬಳಸುವಂಥ ಆಂಜನೇಯನ ವಿಗ್ರಹ. ಮೇಲ್ಗಡೆನಲ್ಲಿ ಛತ್ರಿ ಕಾಣಿಸ್ತಾ ಇದೆ, ನಾಗಾಭರಣ ಇದೆ, ಸಣ್ಣವೆರಡು ಛತ್ರಿ ಜೊತೆಗೆ ಅಕ್ಕಪಕ್ಕದಲ್ಲಿ ಚಾಮರಗಳಿದ್ದಾವೆ. ಇವಿಷ್ಟನ್ನು ಬೆಳ್ಳಿಯಿಂದ ಮಾಡಿದಂಥದ್ದು. ಇವು ಈ ದೇವಸ್ಥಾನದಲ್ಲೇ ಇರುತ್ತೆ. ರಥೋತ್ಸವದ ಸಮಯದಲ್ಲಿ ಚಿನ್ನದ್ದು ಇದು ಎಲ್ಲ ವಸ್ತುಗಳು ಟ್ರೆಜರಿಯಿಂದ ಅವತ್ತು ಅಲ್ಲಿಂದ ಕಳಿಸ್ಕೊಡ್ತಾರೆ. 3 ದಿನ ಆದಮೇಲೆ ಅದನ್ನು ವಾಪಸ್ ಅಲ್ಲಿಗೆ ನಾವು ಕಳಿಸ್ಕೊಡ್ಬೇಕಾಗುತ್ತೆ.
ಬೆಳ್ಳಿ ಪಲ್ಲಕ್ಕಿ ಇದೆ ಸರ್.
ಬೆಳ್ಳಿ ಪಲ್ಲಕ್ಕಿ ದಿನ 3 ದಿನನೂ ಇಲ್ಲೇ ಇರುತ್ತೆ.
17, 18, 19.
3 ದಿನ, ಮೂರನೇ ದಿನ ಅದು ವಾಪಸ್ ಅಲ್ಲಿ ಹೊರಟೋಗುತ್ತೆ. ಇದು ಪೂರ್ತಿ ಫೋಕಸ್ ಈ ಥರ ಇರುವಂಥ ಒಂದು ಬೆಣಚಕಲ್ಲಿನಲ್ಲಿ ಮಾಡಿದಂಥ ಒಂದು ವಿಗ್ರಹ, ಉಬ್ಬು ಚಿತ್ರ. ಬಲಗೈಗೆ ಅಭಯಹಸ್ತ ಕಾಣಿಸ್ತಾ ಇದೆ, ಅದರಲ್ಲಿ ಒಂದು ಪದ್ಮರೇಖೆ ಇದೆ. ಆಮೇಲೆ ಮುಖದ ಮುಂದಕ್ಕೆ ಬಾಲದಲ್ಲಿ ಒಂದು ಗಂಟೆ ಕಾಣಿಸ್ತಾ ಇದೆ ನಮಗೆ ಬಲಗಡೆನಲ್ಲಿ.
ವ್ಯಾಸರ ಪ್ರತಿಷ್ಠಾಪನೆ.
ಅದನ್ನು ನೋಡಿದಾಗ ಇದನ್ನ ಮೂಲವಾಗಿ ಯಾರು ಮಾಡ್ತಾರೆ, ಶಂಕರಾಚಾರ್ಯರ ಕಾಲದಲ್ಲಿ ಈ ವಿಗ್ರಹಗಳು ಬರ್ತಾ ಇದ್ವು. ಜೊತೆಗೆ ಇಲ್ಲಿ ಕೆಳಗಡೆಯಲ್ಲಿ ಸಣ್ಣ ಪುಟ್ಟ ವಾನರಗಳು ಆ ಕಲ್ಲಿನಲ್ಲಿ ಇವೆ, 2 ವಾನರಗಳಿವೆ. ಆ ವಾನರಗಳು ಇವನ್ನೆಲ್ಲ ಸಿಂಬಾಲಿಕ್ ಆಗಿ ಆ ಕಾಲದಲ್ಲಿ ಮಾಡ್ತಾ ಇದ್ರು. ಇದನ್ನ ಎಲ್ಲಿ ಸ್ಥಾಪನೆ ಮಾಡಬೇಕು ಅಂತ ವ್ಯಾಸರಾಯರು ಕೇಳಿದಾಗ ಅದನ್ನ ತಗೊಂಡು ಹೋಗಿ ಎಲ್ಲಿ ಅಚ್ಚು ಮುರ್ಕೊಂಡು ಬೀಳುತ್ತೋ ಆ ಜಾಗದಲ್ಲಿ ಸ್ಥಾಪನೆ ಮಾಡಿ ಅಂತಂದ್ರು. ತಗೊಂಡ್ಬರ್ಬೇಕಾದ್ರೆ ಈ ಸ್ಥಾಪನೆ ಮಾಡಿರುವಂಥ ಜಾಗದಲ್ಲಿ ಗಾಡಿ ಅಚ್ಚು ಮುರ್ಕೊಂಡು ಬಿದ್ದ ಮೇಲೆ ಆ ವಿಗ್ರಹ ಅಲ್ಲೇ ಸ್ಥಾಪನೆ ಮಾಡೋದು. ಅದು ಸಂಪೂರ್ಣ ಬೆಣಚಕಲ್ಲಲ್ಲಿ ಮಾಡಿದಂಥ ಒಂದು ವಿಗ್ರಹ.